ಹಾಂ, ಹೈಟ್ ಉದ್ದ ಜಾಸ್ತಿ ಬರುತ್ತೆ ಇದು, ಅದು ಬರಲ್ಲ, ಬಾಡಿ ಹೈಟ್ ಬರುತ್ತೆ.
ನೋಡ್ಬಿಡ್ರಿ, ಹಿಂಗೆ ಉದ್ದ ಹೆಂಗೆ ಬರ್ತೈತೆ. ಹಾಂ, ಉದ್ದ ಜಾಸ್ತಿ ಬರ್ತದೆ, ಅದು ಇಷ್ಟು ಬರಲ್ಲ. ಹಾಂ, ಆಮೇಲೆ ಬಾಡಿ ನೋಡಿರಿ, ಡೆವಲಪ್ಮೆಂಟ್ ಹಿಂಗೆ ಬರಲ್ಲ, ಹೈಟ್ ಬರಲ್ಲ, ಇಷ್ಟು ಹೈಟ್ ಬರಲ್ಲ ಇಲ್ರಿ. ಈಗ ನೀವು ಮುಧೋಳ ಕೇಳ್ತಿ, ಈಗ ಅವ್ರು ಇದು ಮುಧೋಳ ತಗ ಅಂತ ಹೇಳ್ಬಿಡ್ತಾರೆ.
ಹ್ಞೂ ಹ್ಞೂ
ಈ ಥರ ಜ ಈ ಥರ ಐತಿ, ಮೋಸ ತಗೊಂಡ್ರೆ ಮೋಸ ಆಗಬಾರ್ದು.
ಹಾಂ, ಎರಡೂ ಕೂಡ ಅಷ್ಟೇ ರ್ಯಾಶ್ ಮಾಡ್ಬೋದು, ಮೇಲೂ ಅಷ್ಟೇ ಫಿಮೇಲ್ ಅಷ್ಟೇ.
ನೀವು ಯಾ ಹಾಂ ಎರಡು ರ್ಯಾಶ್ ಹಂಗೆ ಮಾಡ್ತಾವ್ರಿ ನಾವು ಬೆಳೆಸ್ತೇವೆ. ಹ್ಞೂ ಅಷ್ಟೇ. ಈ ಥರ
ಸರ್ ಈಗ ಎಷ್ಟಿದಾವೆ ನಿಮ್ಮ ಹತ್ರ ಮುಧೋಳು?
ಮುಧೋಳ ಸರ ನಮ್ಮ ಹತ್ರ ಒಂದು ಹದಿನೈದು ಇಲ್ಲಿ ಅದಾವೆ.
ಹಾಂ,
ಹೊರಗಡೆ ನಮ್ಮ ತಮ್ಮರ ಮನೆಗೆ ಒಂದು ಮೂರು ಅದಾವೆ, ಒಟ್ಟು ಒಂದು ಇಪ್ಪತ್ತು ಆಗ್ತಾವೆ ನಾವು. ಹ್ಞೂ ಇಪ್ಪತ್ತು ಸರ.
ಇಪ್ಪತ್ತಾಗ್ತವೆ. ಎದಕ್ಕೆ ಸಾಕ್ತೀರ ಎಷ್ಟೊಂದು ಇಪ್ಪತ್ತು ಮುಧೋಳನ್ನು?
ಅದು ಒಂಥರ ಕ್ರೇಜ್ ನಮ್ಗೆ.
ಹಾಂ ಹಾಂ
ಸ್ಟಾರ್ಟಿಂಗ್ ನಾವು ಕ್ರೇಜಿಂದ ನಾವು ಸಣ್ಣರಿದ್ದಾಗ ನಾವು ಅಪ್ಪರು ಕರ್ಕೊಂಡು ತೊಗೊಂಬಂದಿದ್ರು, ನಮ್ಮ ಕಾಕಾರ ನಮ್ಮ ಚಿಕ್ಕಪ್ಪರು.
ಹಾಂ ಹಾಂ
ಅದನ್ನ ಹಂಗೆ ನಾವು ಬ್ಯಾಸಿಗೆ ಮುಂದೆ ಇಲ್ಲಿ ಮಠ ನಾವು ಬ್ರೀಡಿಂಗ್ ಮಾಡ್ತೇವೆ.
ಹಾಂ ನೀವು ಮುಧೋಳು ಬೇಕಂದರೆ ಬೇರೆ ಕಡೆಯಿಂದ ತೊಗೊಂಬರ್ತೀರ?
ಹ್ಞೂ, ನಮ್ದು ಗಂಡು ಐತೆ ಸರ್, ಗಂಡು ನನ್ನ ಇದೆ, ಫೀಮೇಲ್ ನನ್ನ ಇದಾವೆ.
ಹ್ಞೂ ಹ್ಞೂ
ಹ್ಞೂ, ನಾವು ಹೊರಗಡೆದನ ಮೇಲೆ ತರದ ತೊಗೊಂಬರ್ತೀವಿ.
ಹಾಂ, ಈಗ ಎಷ್ಟಿದಾವೆ ನಿಮ್ಮ ಹತ್ರ ಗಂಡಾಗಾದ್ರೆ?
ಫೀಮೇಲ್ ಅದಾವೆ, ಈ ಗಂಡು ಎರಡು ಅದಾವೆ ಸರ್.
ಎರಡಿದಾವೆ.
ಹ್ಞೂ, ಎರಡು ಗಂಡು ಇವು.
ಫೀಮೇಲ್ ಎಷ್ಟಿದಾವೆ?
ಫೀಮೇಲಲ್ಲಿ ಒಂದು ಹತ್ತು ಅದಾವೆ ರೀ ನನ್ನ ಮನೆಗೆ ಇರೋವು.
ಈ
ಸಣ್ಣ ಒಂದು ಸಣ್ಣ ಫೀಮೇಲ್ ಒಂದು ಮೂರು ಅದಾವು ಅವನು.
ಹಾಂ, ಇದುವರೆಗೂ ನೀವು ಎಲ್ಲ ಒಂದು ನಾಟಿ ಕೋಳಿದೆಲ್ಲ ತಿಳಿಸಿದ್ರಿ ಲಾಸ್ಟ್ ವಿಡಿಯೋದಲ್ಲಿ, ಹಾಗಾಗಿ ನಿಮಗೆ ಏನೋ ಒಂದು ಸೆಕ್ಯೂರಿಟಿ ಅವಶ್ಯಕತೆ ಇಲ್ಲ ಅಂತ ಅಂದ್ಕೊಂಡೆ ನಾನು.
ಹೌದು ಹೌದು ರೀ. ಇಲ್ಲ ರೀ, ನಾನು ಈಗ ಎಷ್ಟು ಎಲ್ಲ ಬಂಡವಾಳ ಮಾಡಿದ್ದೇವೆ ಅಂದ್ರೆ ಈ ನಾಯಿಯಿಂದ ನಾನು ನೋಡಿರಿ ಹೇಳ್ಬೇಕಂದ್ರೆ ಧೈರ್ಯ ನಮಗೆ. ನಾವು ಈ ಕೋಳಿ ಸಾಕಿರ್ಬೋದು, ನಾವು ಸಾಮಾನು ಆಗಿರ್ಬೋದು, ನಮ್ಮ ಹೊಲ ಆಗಿರ್ಬೋದು, ಈ ತೆಂಗಿನ ತೆಂಗಿನ ತೋಟ ಐತಿ, ನಾವು ಕಾಯಿ ಪಾಯಿ ಡೈಲಿ ಆರ್ಸೋಕ್ಕಾಗಲ್ಲ ರೀ.
ಹಾಂ,
ಹೊಲ ಒಂದು ಹತ್ತು ಎಕರೆ ಆಗುತ್ತಪ್ಪ.
ಹತ್ತು ಎಕರೆ ಹೊಲ ಆಗುತ್ತೆ.
ಹ್ಞೂ, ಇಲ್ಲ ಇಲ್ಲ ಇಲ್ಲ, ಕಾ ಕಾವಲಿಗೆ ಮತ್ತು ಹಂಗಾಗಿ ರೀ ನಾಯಿ ಸಾಕಿರೋದು ನಾವು.
ಕಾವಲಿಗೆ ಯಾರನ್ನೂ ಇಡೋಕೆ ಅವಶ್ಯಕತೆ ಇಲ್ಲ, ಇದುವರೆಗೂ ಯಾರೂ ಕಾವಲಿಗೆ ಇಟ್ಟೂ ಇಲ್ಲ.
ಯಾರನ್ನ ಯಾರನ್ನ ಇಟ್ಟಿಲ್ಲ ರೀ, ನಾ ಯಾರು ಯಾರು ಇಲ್ಲ, ಹಂಗಾಗಿ ನಾಯಿ ಸಾಕಿರೋದು ನಾವು.
ಹಾಂ,
ಇಷ್ಟಕ್ಕೆ ನಾಯಿ ನಾಡಿದ್ವಲ್ಲಿ ಅಂತಂದೇಳಿ ನಾಯಿ ಸಾಕಿದ್ದೇವೆ.
ಓಕೆ. ಏನೀಗ ನಿಮ್ಮ ಹತ್ರ ಇದಾವಲ್ಲ ಇದಿಷ್ಟು ಮುಧೋಳ ಸಾಕಂಗಾದ್ರೆ
ಹೌದು ಹೌದು ರೀ. ಆಮೇಲೆ ನಾವು ಇದರಲ್ಲಿ ಮರಿ ಮಾರ್ತೇವೆ ರೀ, ಮರಿ ಬ್ರೀಡಿಂಗ್ ಅದನ್ನು ಮಾಡಿಬಿಟ್ಟು ನಾವು ಮರಿ ಮಾರ್ತೇವೆ. ಈ ಬರ
ಎಷ್ಟು ಒಂದು ಮರಿಗೆ ಹಂಗಾದ್ರೆ?
ಅದು ರೇಟು ಅದು ಐತ್ರಿ. ಅದು ತಕ್ಕ ಈಗ ಮುಧೋಳ ನೋಡ್ರಿ ಹತ್ತು ಹನ್ನೊಂದು ಓಡ್ತಾ ಐತಿ ಓಡ್ತಾ ಐತಿ.
ಹತ್ತು ಹನ್ನೊಂದು. ಹ್ಞೂ ಹ್ಞೂ ಮೇಲು ಫಿಮೇಲ್ ಎರಡು ಕೊಡ್ತೀರಾ ಅಥವಾ ಮೇಲ್ ಫಿಮೇಲ್ ಅಷ್ಟೇ ಕೊಡ್ತೀರಾ ನೀವು ಹಾಗಾದರೆ ಮರಿ ಅದು?
ಅವರು ಬೇಕಾದರೆ ಎರಡನ್ನೂ ಕೊಡ್ತೇವೆ ರೀ, ಬೇಡ ಸಿಂಗಲ್ ವೇರ್ ಅದಾರ ಸಿಂಗಲ್ ಕೊಡ್ತೀವಿ.
ಹಾಂ,
ಹ್ಞೂ, ಎರಡು ಬೇಕಂದ್ರೆ ಎರಡು ಕೊಡ್ತೀವಿ. ಈ ಥರ ಮಾರ್ತೇವೆ ರೀ ನಾವು. ಬರ್ರಿ ಆ ಕಡೆ ಪೇಮೇಲ್ ಅದಾವ, ಅಲ್ಲಿ ಹೋಗೋಣ.
ಫಿಮೇಲ್ ಇದ್ದಾವೆ.
ಹ್ಞೂ, ಮೇ ಮೇ ಮೇಲೆ ಬರ.
ಇದುವರೆಗೆ ತೋರಿಸಿ ನೀವು ಎರಡು ಮೇಲಿದ್ದು. ಇದು ಎಷ್ಟು ವರ್ಷದ ಮೇಲೆ ಹಂಗಾದ್ರೆ ಇದು?
ಇದು ಎರಡು ವರ್ಷ ರೀ.
ಹಾಂ,
ಅದು ಬಂದ್ಬಿಟ್ಟಲ್ಲ ಒಂದು ಏಳು ವರ್ಷ, ಏಳುವರೆ ಎಂಟು ವರ್ಷ ಆಯ್ತು ರೀ ಅದು.
ಅಂದರೆ ನಿಮ್ಮ ಹತ್ರ ಸ್ಟಾರ್ಟಿಂಗ್ ಬಂದಾಗ ಇದ್ದಿದ್ದೆ ಅದು, ಫಸ್ಟ್ ಅದೇ ತಂದಿದ್ದ?
ಹೌದು ರೀ. ಇಲ್ಲ ರೀ, ಅವ್ರ ಅಪ್ಪ ಅಮ್ಮ ಎಲ್ಲ ಹೋದ್ವು.
ಹ್ಞೂ,
ಹ್ಞೂ, ಅವೆಲ್ಲ ಹಾಂ ಇದೆ ರೀ.
ಅವೆಲ್ಲ ಹೋದ್ವು. ಈಗ ಈಗ ನೆಕ್ಸ್ಟ್ ಉಳ್ಕೊಂಡಿರೋದು ಅದೊಂದು.
ಮುಧೋಳಿನ ಮೇಂಟೆನೆನ್ಸ್ ಎಲ್ಲ ಹೆಂಗಿದೆ ಅಣ್ಣ?
ಮೇಂಟೆನೆನ್ಸ್ ಕಡಿಮೆ ರೀ ಹೇಳ್ಬೇಕಂದ್ರೆ. ಆಮೇಲೆ ಊಟದ ಸಮಸ್ಯೆ ಇಲ್ಲ, ಆಮೇಲೆ ಕಡೆಗೆ ಮೈಗೆ ತೊಳಿಬೇಕು, ಕೂಲ್ದಾಗ ಉದ್ರೋದು ಏನು ಸಮಸ್ಯೆ ಇಲ್ಲ.
ಹ್ಞೂ ಹಾಂ, ಹೌದು. ಕೂದಲ ಯಾಕೆ ಇರಲ್ಲ ಇದಕ್ಕೆ?
ಈ ಜಾತಿ ಹಂಗಾರ ಇದು.
ಈ ಜಾತಿ ಕೂದಲ ಇರಲ್ಲ, ಕೂದಲ ಉದ್ರಲ್ಲ ಅಷ್ಟು.
ಹ್ಞೂ, ಕೂಲ್ದಾಗ ಕಡಿಮೆ ರೀ. ಹ್ಞೂ, ಏ ಇಲ್ಲ ಉದ್ರಲ್ಲ ರೀ. ನೋಡಿ ಉದ್ದು ನೋಡ್ರಿ ಬೇಕಾದ್ರೆ,
ಈ ಕೂದಲ ಇರಲ್ಲ, ಇದಕ್ಕೇನು ಇದು ಸ್ಕಿನ್ ಅಲರ್ಜಿ, ಸ್ಕಿನ್ ಕಾಯಿಲೆ ಏನು ಬರಲ್ಲ, ಏನೂ ಇರಲ್ಲ.
ಏನು ಬರಲ್ಲ ರೀ, ಆ ಥರ ಬರಲ್ಲ ಅದಕ್ಕೆ ಏನು.
ಮನೆ ಫುಡ್ಡೇ ಕೊಡ್ತೀರೋ ಅಥವಾ ಹೊರಗಡೆ ಏನು ಮೆಡಿಷನ್ ಅಂತದ್ದು ಹಾಕ್ತೀರಾ?
ನಮ್ಮ ಇಲ್ಲ ಮನೆ ಫುಡ್ ರೀ, ಮನೆ ಫುಡ್ ರೀ.
ಮನೆ ಫುಡ್ಡೇ, ರೆಡಿಮೇಡ್ ಯಾವುದೂ ಇಲ್ಲ.
ಎಲ್ಲ ಮೊಸರನ್ನ ಮಜ್ಜಿಗೆ ಅನ್ನ ರೀ. ಅದಕ್ಕಾಗಿ ಆಕಳ ಕಟ್ಕೊಂಡಿದ್ದಾವೆ, ಆಕಳದವು.
ಇದಕ್ಕೋಸ್ಕರ ಆಕಳ ಕಟ್ಟಿರಿ.
ಆಕಳು ಬೇಕೇ ಬೇಕು ರೀ, ಆಕಳನ್ನ ಹಾಕದವು ರೀ.
ಎಷ್ಟು ಕಟ್ಟಿರಾ? ಆಕಳ ನಾಲ್ಕು.
ಹ್ಞೂ, ಹಾಲು ಮಾತ್ರ ಅದು ಮೊಸರು ಬೇಕೇ ಬೇಕು ರೀ ಅದಕ್ಕೆ.
ಮೊದಲು ಸಾಕೋಕ್ಕೋಸ್ಕರ ಮೊಸರು ಬೇಕೇ ಬೇಕು.
ಹೌದು ರೀ, ನಾಯಿ ಬೇಕೇ ಬೇಕು ರೀ.
ಹಂಗಾದ್ರೆ ನಾನ್ ವೆಜ್ ಅದೇನು ಅವಶ್ಯಕತೆ ಇರಲ್ವಾ?
ಇಲ್ಲ ರೀ, ಹಾಕಲ್ಲ. ನಾವು ಮನ್ಯಾಗ ಮಾಡಿದಾಗ ಹಾಕ್ತೇವೆ ರೀ, ಇನ್ನು ಬಾಕಿ ಟೈಮ್ ಹಾಕಲ್ಲ ಮನ್ಯಾಗ.
ಹಾಂ, ಅಂದರೆ ಇದಕ್ಕೋಸ್ಕರನೇ ನೀವು ತಂದು ನಾನ್ ವೆಜ್ ಹಾಕಲ್ಲ?
ಇಲ್ಲ ಇಲ್ಲ, ಹಾಕಲ್ಲ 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 ರೀ. ನಾವು ಮನ್ಯಾಗ ಏನಾರ ಮಾಡ್ತಾವಂದ್ರೆ ಹಾಕ್ತೇವೆ ರೀ, ಅವಾಗ ಹಾಕ್ಲೇಬೇಕು, ಅವಾಗ ಹಾಕ್ತೇವೆ ಮತ್ತೆ.
ಹಾಂ, ಓಕೆ. ಈಗ ಅನ್ನ ಸಾರು ಅದು ಆ ಥರದ್ದು ಏನಾರು ಹಾಕ್ತೀರಾ?
ಹಾಕ್ತೇವೆ ರೀ, ಹಾಕ್ತೇವೆ ರೀ, ಹಾಕ್ ಹಾಕ್ತೇವೆ.
ರೊಟ್ಟಿ ಗಿಟ್ಟಿ ಮುದ್ದೆ ಎಲ್ಲ ತಿನ್ನತ್ತೆ.
ಎಲ್ಲ ತಿನ್ನುತ್ತೆ, ಎಲ್ಲ ತಿನ್ನತ್ತೆ ರೀ ಅದು.
ಹಾಂ ಹಾಂ. ಈಗ ಇದಕ್ಕೆ ಮುಧೋಳಿಗೆ ಯಾವುದೋ ಕಾಯಿಲೆ ಬರುತ್ತಾ? ಏನಾರು ಕಾಯಿಲೆ ಬರೋದು ಅದು ಥರದ್ದು?
ಕಾಯಿಲೆ ಬರ್ತಾವ್ರಿ, ಇಲ್ಲ ಅಂತಲ್ಲ.
ಹಾಂ.
ಬಟ್ ಆದ್ರೆ ಏನು ರೀ, ಈಗ ಬ್ಯಾ ನೇರ ನಾಯಿಗೆ ಈ ಥರ ಮಾಡಿದ ಅದಕ್ಕೆ ಇದಕ್ಕೆ ಹೋಲ್ಸಿದ್ವಿ ಅಂದ್ರೆ ಸ್ಕಿನ್ ಇನ್ಫೆಕ್ಷನ್ ಆಗುತ್ತಲ್ಲ, ಅದು ಆಗಲ್ಲ ಇದಕ್ಕೆ.
ಹ್ಞೂ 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 ವ್ಯಾಕ್ಸಿನ್
ಆಮೇಲೆ ವರ್ಷ ವ್ಯಾಕ್ಸಿನ್ ಮಾಡ್ತಾವೆ ಕರೆಕ್ಟ್ ಡೇಟ್ ಡೇಟ್ ನಾವು
ಕರೆಕ್ಟ್ ಟೈಮ್. ಹೌದು ರೀ,
ಕರೆಕ್ಟ್ ಹಾಕ್ತೀರಾ? ಓಕೆ,
ಇಲ್ಲ time time correct vaccine correct ಅದು ಮಾತ್ರ ಮಿಸ್ ಮಾಡಲ್ಲ.
ವ್ಯಾಕ್ಸಿನ್ ಕರೆಕ್ಟ್ ಹಾಕಿದ್ರೆ ಆಯ್ತು.
ಹಾಂ ಹಾಂ ಕರೆಕ್ಟ್ ಮಾಡ್ತೀವಿ.
ಹೌದು ರೀ.
ಯಾಕೆ ಅಷ್ಟೊಂದು ರ್ಯಾಶ್ ಇದಾವಲ್ಲ ಅವು ಫೀಮೇಲ್?
ಅವು ಇದು ಸಣ್ಣದ್ರಿ ಅದು.
ಸಣ್ಣದಿನ.
ಹಾಂ, ಅದೇನು ಕುಂದ್ರಿ ಅದು.
ಎಷ್ಟು ತಿಂಗಳದ ಅದು?
ಅದು ಏಳು ಏಳುವರೆ ತಿಂಗಳಾತ್ರಿ ಅದು.
ಏಳುವರೆ ತಿಂಗಳದ್ದು.
ಏಳುವರೆ ತಿಂಗಳು ನೋಡಿ.
ಏಳುವರೆ ತಿಂಗಳಿಗೆ ಅಷ್ಟು ಹೈಟ್ ಬರುತ್ತೆ.
ಏ ಹೈಟ್ ಹಂಗೆ ಬರ್ಬೇಕ್ರಿ ಅವು. ಮುದಾಳ ಮಾತ್ರ ಭಾರಿ ಹೈಟ್ ಬರುತ್ತೆ.
ಎಷ್ಟು ಹೈಟ್ ಬರ್ಬೋದು ಒಂದು ಮುಧೋಳು?
ಹ್ಞೂ, ಹೆಚ್ಚು ಕಡಿಮೆ.
ಅಂದರೆ ಮೇಲ್ ಬೇರೆ ಫಿಮೇಲ್ ಬೇರೆ ಹೈಟ್ ಡಿಫ್ರೆನ್ಸ್ ಆಗುತ್ತಾ ಅಥವಾ ಒಂದೇ ಥರ ಹೈಟ್ ಇರುತ್ತಾ?
ಹೌದು ಹೌದು ರೀ, ಹೌದು ರೀ, ಹೌದು. ಹಾಂ, ಡಿಫ್ರೆನ್ಸ್ ಬರುತ್ತೆ ರೀ ಹೈಟ್.
ಹೈಟ್ ಎಲ್ಲಿ ಡಿಫ್ರೆನ್ಸ್ ಆಗುತ್ತೆ?
ಹಾಂ, ಫೀಮೇಲ್ ಹೈಟ್ ಕಡಿಮೆ ಬರುತ್ತೆ. ಏಯ್ ಬಾ.
ಫಿಮೇಲ್ ಹೈಟ್ ಕಡಿಮೆ ಆಗುತ್ತೆ, ಮೇಲ್ ಹೈಟ್ ಬರುತ್ತೆ.
ಹೌದು ರೀ, ಹೌದು ರೀ.
ಎಷ್ಟು ಅಡಿ ಬರ್ಬೋದು ಒಂದು ಮೇಲಲ್ಲಿ?
ಇದು ಇಂಚ್ ಲೆಕ್ಕ ರೀ ಅದು.
ಇಂಚ್ ಲೆಕ್ಕ.
ಹಾಂ, ಅದು ಒಂದು ಮೂವತ್ತ ನಾಲ್ಕು ನಾಲ್ಕೂವರೆ ಇಂಚ್ ಐತ್ರಿ ಅದು ಗಂಡು.
ಹಾಂ ಹಾಂ, ಮೂವತ್ತ್ನಾಲ್ಕರ ಮೇಲೆ
ಅದು ಮೂವತ್ತ್ನಾಲ್ಕರ ಮೇಲೆ ಐತ್ರಿ ಅದು. ಹ್ಞೂ, ಇವೆಲ್ಲ ಬಂದ್ಬಿಟ್ರೆ ಇಪ್ಪತ್ತೇಳು ಇಪ್ಪತ್ತೆಂಟು ಬರ್ತಾವೆ ರೀ ಇವು.
ಅಷ್ಟೇ ಹೈಟು.
ಹ್ಞೂ, ಇಪ್ಪತ್ತೇಳು ಇಪ್ಪತ್ತೆಂಟು ಇಪ್ಪತ್ತೊಂಬತ್ತು ಇಂಚ್ ಬರ್ತಾವೆ. ಅದು ಟೈಟ್ ಜಾಸ್ತಿ ಇದೆ, ಒಂದು ಇಪ್ಪತ್ತೊಂಬತ್ತು ಐತೆ ಅದು.
ಹಾಂ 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 ಇಪ್ಪತ್ತೊಂಬತ್ತು ಇಂಚು.
ಏಯ್ ಬಾ. ಹ್ಞೂ,
ಮೇಲು ಫಿಮೇಲು ಇದಕ್ಕೆ ಕ್ರಾಸಿಂಗ್ ಬಿಡ್ಬೇಕಂದ್ರೆ ಎಷ್ಟು ದಿನ ಅಥವಾ ಆ ಥರದ್ದು ಏನಾರು ಇರುತ್ತಾ?
ಹಾಂ, ಐತ್ರಿ, ಅದರಲ್ಲಿ ಐತೆ.
ಹಾಂ ಹಾಂ,
ಈಗ ಈಟಿಗೆ ಬಂತಂದರೆ ಒಂಬತ್ತರದ ಹತ್ತು ದಿನ ಬಿಟ್ಟು ನಾವು ಕ್ರಾಸಿಂಗ್ ಕೊಡ್ತಾವ್ರಿ. ಹತ್ತು ದಿನ ಬಿಟ್ಟು ಅವು ಕೂಡ ಹಾಕ್ಬಿಡ್ತವೆ ನೋಡಿ ಸರ್.
ಒಂಬತ್ತರಿಂದ ಹತ್ತು ದಿನ.
ಇವೆಲ್ಲ ಪಿ ಫೀಮೇಲ್ ಮೇಲೆ ಆಗಲೇ ತೋರಿಸಿದ್ದು ನಾನು.
ಹ್ಞೂ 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 ಹೌದ್ರಾ?
ಇವು ಫೀಮೇಲ್ಗಳು ಸ್ವಲ್ಪ ದೂರ ಇರಿ, ಸ್ವಲ್ಪ ಕಚ್ಚುತ್ತೆ ಇದು ನಾಯಿ. ಯಾಕಂದರೆ ರೂಢ ಇರಲ್ಲ. ಯಾಕಂದರೆ ನಾನು ಈಗ ಹೊಲ ಸಾ ಹೊಲಕ್ಕೆ ಮೇಂಟೆನೆನ್ಸ್ಗೆ ಇಟ್ಕೊಂಡ ನೀವು ಅದರ ಬ್ರೀಡಿಂಗ್ ಮಾಡ್ತಾನಿಲ್ಲ ಅಂತಲ್ಲ, ಬಟ್ ನನ್ನ ಸೇಫ್ಟಿ.
ಹಾಂ ಹಾಂ ಹಾಂ,
ನನ್ನ ಹತ್ತು ಎಕರೆ ಹೊಲ ಐತಲ್ಲ, ಹತ್ತು ನಾಯಿನ ಸಾಕಿದೆ ನಾನು. ಈಗ ಮನ್ಯಾಗಾರ ಹತ್ತು ದೊಡ್ಡವರು ಹತ್ತು ನಾಯಿ ಇದಾವೆ, ಸಣ್ಣ ಬಿಟ್ಟು ಹತ್ತು ನಾಯಿನ ಅದಾವು.
ಓಕೆ,
ಒಬ್ಬೊಬ್ಬರನ್ನ ಈ ಕಾಯಕ್ಕೆ ಇಟ್ರೆ ನಾನು ಹತ್ತು ಎಕರೆ ಹೊಲಕ್ಕೆ ಒಂದು ಐದು ಜನ ಇಟ್ರನ ಐದುನೂರು ರೂಪಾಯಿ ಪೇಮೆಂಟ್ ಐತ್ರಿ.
ಹೌದೌದು.
ಬೆಳಗ್ಗೆ ಊಟ, ಮಧ್ಯಾಹ್ನ ಊಟ, ರಾತ್ರಿ ಊಟ.
ಹ್ಞೂ
ಅಲ್ಲಿಗೆ ಅವ್ನ ಪೇಮೆಂಟ್ ಏಟಾತು, ಒಂದು ಹದಿನೈದು ಸಾವಿರ ಮೇಲೆ ಬರೋ ಪೇಮೆಂಟ್ ಆಗೋತ್ರಿ ಒಂದು ತಿಂಗಳಿಗೆ ತಿಂಗಳಿಗೆ.
ತಿಂಗ್ಳಿಗೆ ಒಬ್ರಿಗೆ ಹದಿನೈದು ಸಾವಿರ ಆಗುತ್ತೆ.
ಹೌದು ರೀ.
ಹಾಂ,
ಊಟದ ಮತ್ತೆ ಅಷ್ಟು ಐದು ಸಾವಿರ ಹೊಡ್ಕಂದ್ರೆ ಇಪ್ಪತ್ತು ಸಾವಿರ ಆಗೋತು.
ಹೌದೌದು.
ನಾನೊಂದು ಎಂಟು ಸಾವಿರ ಖರ್ಚು ಮಾಡಿದ್ರೆ ನಾನು ತಿಂಗಳಿಗೆ ನಾನು ಹೊಲನ ಕಾಯ್ಕೊಂತಾನೆ ನಾನು ಇದ್ರದ್ದು ಬ್ರೀಡಿಂಗ್ ತೆಗಿತೀನಿ, ನನ್ನ ಸೇಫ್ಟಿನ ಐತಿ.
ಹಾಂ, ಅಂದರೆ ನೀವು ಈಗ ಬೇರೆಯವ್ರನ್ನ ತರೋ ಅವಶ್ಯಕತೆಯೂ ಇಲ್ಲ, ಅದ್ರ ಜೊತೆ ಲಾಭ ನಿಮಗೂ ಕೂಡ ಲಾಭ ಇರುತ್ತೆ.
ಇಲ್ಲ ಇಲ್ಲ, ಹ್ಞೂ, ಲಾಭನ ಐತ್ರಿ ನನಗೆ. ಹಾಂ, ಲಾಭನ ಐತಿ. ಕೆಲವು ರೈತರು ಆದ್ರೆ ಯಾರ ಸಾಕ್ತಾ ಬಂದ್ರೆ ಒಂದು ಎಕರೆ ಹೊಲ ಐತೆ ಅಂದ್ರೆ ಒಂದು ಸಾಕ್ಬೋದು.
ಹಾಂ ಹಾಂ,
ಬೇಡ ಒಂದು ಐದಾರು ಎಕರೆ ಐತಿ, ಇಪ್ಪತ್ತು ಎಕರೆ ಐತೆ, ಒಂದು ಐದಾರು ನಾಯಿ ಸಾಕ್ಯಬೋದು, ಏನು ತೊಂದರೆ ಇಲ್ಲ.
ಓಕೆ,
ಈ ನೀವ ಈಗ ಇಷ್ಟ ಮಟ್ಟ ನೋಡಿದ್ರಲ್ಲ, ನಾನು ಕೋಳಿ ಆಮೇಲೆ ದನ ಕರು ಆಮೇಲೆ ಕಡೆಗೆ ಹೊಲ ನೋಡಿ, ಚಾಪಟಿ ನೋಡಿ, ಇದರಲ್ಲಿ ಹುಡುಕಾಡಿದ್ರೆ ಒಂದು ಅವರಲ್ಲಿ.
ಹೌದೌದೌದು.
ಈಗ ನೀವು ಬಂದಿರಿ ಅಂತ ನಾನು ಕಟ್ಟಿದ್ದೇನೆ ರೀ ಹೊಸ ನೀವು.
ಅಂದರೆ ಕಟ್ಟಲ್ಲ ನೀವು?
ಇಲ್ರಿ, ನಾ ಕಟ್ಟಲ್ಲ. ಒಂದು ಮೂರು ನಾಯಿ ಕಟ್ತೇನೆ ಅಷ್ಟೇ ಇದರಲ್ಲಿ. ಯಾಕಂದ್ರೆ ಒಂದು ಮೂರು ನಾಯಿ ರಾತ್ರಿ ಬಿಡ್ತೀನಿ.
ಹಾಂ ಹಾಂ,
ಆ ಲಾಸ್ಟ್ ಇರೋದೊಂದು, ಇದು ಒಂದು, ಅದು ಒಂದು.
ಓಕೆ. ಹಾಂ, ಮೂರು ನಾಯಿ ಎಷ್ಟೇ ಹೊರಗೆ ಬಿಡೋದು?
ಅವು ಹಾಂ ರಾತ್ರಿ ಮಂದಿ ಕಡೆ ಅವು. ನಾ ಇದ್ದದ್ದು ಹೇಳ್ಬಿಡ್ತಾನೆ ಓಪನ್ ಆಗ್ರಿ.
ಕಡಿತವೆ.
ನಾನು ಕ ನಾನು ಸೇಫ್ಟಿಗೋಸ್ಕರ ನಾ ಕಟ್ಕೊಂಡ ನಾಯಿ.
ಹಾಂ,
ನಾನು ನಾನು ಬದುಕ್ಬೇಕನ್ನೋ ಉದ್ದೇಶಕ್ಕೆ ನಾ ಸೇಫ್ಟಿ.
ಹ್ಞೂ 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 ಅಂದರೆ ನಿಮ್ಮ ಸೇಫ್ಟಿಯನ್ನು ಬೇಕು.
ಹಾಂ, ನಾನು ಇರೋದು ಅಡವ್ಯಾಗ ರೀ.
ಹೌದು.
ನಾನು ಸೇಫ್ಟಿ ನಾ ನಾಯಿ ಕಟ್ಕೊಂಡಾನೆ.
ಅಡವಿ ಇದೆನಾ?
ಇದೇ ರೀ. ಮತ್ತು ನಾವು ಅಲ್ಲರ ಕಾಡ್ನಾಗ ಇದ್ದಂಗೆ ನಾವು. ಹಾಂ, ರಾತ್ರಿ ಹತ್ತು ಗಂಟೆ ಆದ್ರೆ ಇಲ್ಲಿ ಯಾರು ಕಾಣೋದಲ್ಲ ರೀ, ಮುಗೀತು.
ಕಾಡಿನಾಗಿದ್ದಂಗೆ. ಹಾಂ, ಇದು ಬೇಟೆ ನಾಯಿ ಅಂತಾರ, ಬೇಟೆ ನಾಯಿ ಅಂತಲೇ ಫೇಮಸ್ ಇದು.
ಅವಾಗ ಬೇಟೆ ನಾಯಿ ಬೇಟೆ ನಾಯಿ ರೀ ಇದು. ಬೇಟೆ ನಾವು ಬೇಟೆ ಆಡ್ತೇವಲ್ಲ ಅಂತ. ನಮ್ಮದು ಈ ಕಡೆ ಜಾಲಿ ಇದೆ, ಈ ಕಡೆ ಮುಂದ್ಗಡೆ ಹೋದ್ರೆ ಗುಡ್ಡ ಕಾಡು ಇದೆ.
ಹಾಂ ಹಾಂ ಹಾಂ,
ನಾವು ಮಲ ಫಲ ಬೆಕ್ಕು ಪಕ್ಕ ಹೊಡಿತೀವಿ.
ಅಂದರೆ ಫ್ರೀಯಾಗಿ ಬಿಟ್ಬಿಡ್ತೀರಾ ಅಥವಾ ಹಿಡ್ಕೊತೀರಾ ಬೇಟೆ ಆಡುವಾಗ?
ಹೌದು, ನಾವು ಬೇಟೆ ಹೋದ್ರೆ ಹಿಡ್ಕೊಂಡು ಹೋಗ್ತೀವಿ ರೀ, ಹಿಡ್ಕೊಂಡು ಹೋಗ್ತೀವಿ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ರೀ ಈಗ ನಾವು ಕೈ ಬಿಡ್ತಾವಲ್ಲ, ಬೆಕ್ಕು ಮಲ ಫಲ ಸಿಗ್ತಾವು, ತಿಂತವು, ಅವು ತಿಂತವು.
ಹಾಂ, ತಿಂತಾವೆ.
ಆಮೇಲೆ ಕಡೆಗೆ ಯಾವಾರ ಇದ್ರಿ ಕಾಂಡ್ರೆ ಹಿಡ್ಕೊಂಡು ಅಂದ್ರೆ ನಾವು ಹೊಲದಲ್ಲಿ ಬಂದು ಅಂದ್ರೆ ಹಿಡ್ಕೊಂತಾವು, ತೊಗೊಂಬರ್ತೀವಿ ನಾವು.
ಹಾಂ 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 ಹಾಂ
ನಾವು ಊಟ ಮಾಡ್ತೇವಲ್ಲ ಅಂತಲ್ಲ. ಆಮೇಲೆ ಮರಿಗಳು ಯಾವ ಥರ ಅಂದರೆ, ಮರಿಗಳು ಸಣ್ಣ ಮರಿ ಇರ್ತಾವೆ ರೀ.
ಹಾಂ
ಈ ಹುಟ್ಟಿ ಒಂದು ಎಂಟು ಒಂಬತ್ತು ದಿನ ಕಣ್ ತೆಗಿತಾವೆ.
ಹ್ಞೂ ಹ್ಞೂ
ಅಲ್ಲಿಂದ ಹದಿಮೂರು ಹದಿನಾಲ್ಕು ದಿನಕ್ಕೆ ಹಂಗೆ ಫೀಡಿಂಗ್ ಚಾಲು ಮಾಡ್ಬೇಕು ಅವಕ್ಕೆ.
ಹಾಂ ಹಾಂ ಹಾಂ.
ಆಮೇಲೆ ಕಡೆ ಹದಿಮೂರು ಹದಿನಾಲ್ಕು ದಿನದ ಫೀಡಿಂಗ್ ಚಾಲೂ ಮಾಡೇ ಬಿಡ್ಬೇಕು ರೀ ಅವಕ್ಕೆ.
ಎಷ್ಟನೇ ದಿನದಿಂದ ಸ್ಟಾ ಚಾಲು ಮಾಡ್ಬೇಕದು? ಹದಿಮೂರು ಹದಿನಾಲ್ಕು ದಿನ
ಹದಿನಾಲ್ಕು ದಿನ. ಆಮೇಲೆ ಕಡೆಗೆ ಒಂದು ಇಪ್ಪತ್ತು ದಿನ ಜಂತಿಂದ ಸಿರಪ್ ಹಾಕ್ಬೇಕು ಅವಕ್ಕೆ.
ಜಂತಿಂದು.
ಹ್ಞೂ.
ಹಾಂ
ಆಮೇಲೆ ಕಡೆಗೆ ನಂತರ ಆಮೇಲೆ ಒಂದು ಇಪ್ಪತ್ತೈದು ದಿನ ಮೂವತ್ತು ದಿನ ಆಗುತ್ತೆ. ಆಮೇಲೆ ಸ್ವಲ್ಪ ಹೆವಿ ಫುಡ್ ಕೊಡ್ಬೇಕು ಅದಕ್ಕೆ.
ಹಾಂ. ಹೆವಿ ಫುಡ್ ಕೊಡಬೇಕು.
ಹಾಂ, ಪೆಟ್ಟಿಗೆರಿ ಅವು ಕೆಲವರು ಆಯಿಲ್ ಗಿನೆಲ್ಲ ಕೊಡ್ತಾರೆ, ನಾವೆಲ್ಲ ಕೊಡಲ್ಲ ಅವನು.
ಹಾಂ. ಓಕೆ.
ನಾವು ಹಾಲು, ಮೊಸರು, ಅನ್ನ, ಮೊಟ್ಟೆ, ಆಮೇಲೆ ಪೆಟ್ಟಿಗೆರಿ ಫುಡ್ಡು ಎಲ್ಲ ಮೇಂಟೈನ್ ಮಾಡ್ತೇವೆ.
ಹಾಂ ಹಾಂ.
ಮರಿ ಮರಿಗೆ ಮರಿದ ನಲ್ವತ್ತೈದು ದಿನ ಆಗುತ್ತೆ, ಮರಿ ಕೊಟ್ಬಿಡ್ತೀವಿ ನಾವು.
ಪೆಡಿಗ್ರಿ. ಹಾಂ. ಈಗ ಇವಕ್ಕೇನು ಆ ಥರದ್ದು ಕೊಡಲ್ಲ ದೊಡ್ಡ ಮರಿಗೆ?
ಇಲ್ಲ ಇಲ್ಲ ರೀ, ಇವಕ್ಕೇನು ಫುಡ್ ಹಾಕಲ್ಲ. ಇವಕ್ಕೆ ಯಾವ ಫುಡ್ ಗಿಡ ಏನಿಲ್ಲ ರೀ ಇವಕ್ಕೆ.
ಹ್ಞೂ ಹ್ಞೂ.
ಈ ಗಬ್ಬು ಇರೋ ನಾಯಿಗಳಿಗೆ ಮಾತ್ರ ಬೆಳಗ್ಗೆ ಸಾಯಂಕಾಲ ಊಟ ಹಾಕ್ತಾವೆ ರೀ. ಇನ್ನು ಬಾಕಿ ಟೈಮ್ ಇರೋ ನಾಯಿಗಳೆಲ್ಲ ಒಂದೇ ಹೊತ್ತೆ ಊಟ ಹಾಕೋದು ಸಾಯಂಕಾಲ.
ಹಾಂ ಹಾಂ ಹಾಂ
ಈ ಹಗಲಿ ಬಿಡೋಕೆ ಸಾಯಂಕಾಲ ಅವನು ಕೂಡಿ ಬಿಡ್ತಾನೆ ಒಳಗೆ.
ಹಾಂ ಹಾಂ.
ಈಗ ರಾತ್ರಿ ಬಿಡೋಕೆ ಬೆಳಗ್ಗೆ ಊಟ ಹಾಕ್ಬಿಡ್ತಾನೆ, ಬೆಳಗ್ಗೆ ಊಟ ಹಾಕ್ತಾನೆ.
ರಾತ್ರಿ ಬಿಡೋಕ್ಕೂ ಬೆಳಗ್ಗೆನೇ ಹಾಕಿರ್ತೀರಿ?
ಅಂದ್ರೆ ಉಪವಾಸ ಇರ್ಬೇಕು. ಉಪವಾಸ ಅಂದ್ರೆ ಜಾಸ್ತಿ ನಿದ್ದೆ ಬರಲ್ಲ ಅವಕ್ಕೆ.
ನೈಟ್ ಉಪವಾಸ ಇರಬೇಕು.
ಹಾಂ, ನೈಟ್ ಹಂಗಂದ್ರೆ ಒಟ್ಟು ತಿಂತಾವ್ರಿ, ಹಂಗೆ ತಿಂತಾವ್ರಿ, ಹಂಗೆ ಹಂಗೆ ಹಿಡ್ಕೊಂಡು ತಿಂತಾವೆ, ಹಂಗೆ ತಿಂತಾವ್ರಿ.
ಹಾಂ. ಈಗ ಅವು ಏನಾರು ಸಿಕ್ಕರೆ ತಿಂತಾವಲ್ಲ ಹಂಗಾದ್ರೆ, ಹಂಗೆ ತಿನ್ಬೋದು. ಹಾಂ ಹಾಂ ಹಾಂ.
ಆಮೇಲೆ ಈಗ ನಮ್ದು ಹೊಲ ಐತಲ್ರಿ, ಈ ದನ ಕರು ಏನಾಗಲಿ ನಾನೀಗ ಅಲ್ಲಿ ಹೋಗಿ ನೋಡೋಕ್ಕಾಗಲ್ಲ, ಆ ಕಡೆ ಈ ಕಡೆ ಸುತ್ತರಿತಾ ಇರ್ತಾವೆ.
ಹ್ಞೂ.
ಯಾವರ ನಾಯಿ ಬರಲಿ ಅಲ್ಲಿ ಹೋಗಿ ಸಡನ್ಲಿ ಎಲ್ಲ ದನ ಬರಲಿ ದಾಂಡ್ಲಿ ಮಾಡಿ ಓಡಿಸ್ಬಿಡ್ತಾವೆ.
ಹಾಂ ಹಾಂ. ಮನುಷ್ಯರೇ ಬಂದರು ಅಂತಲೂ ಗೊತ್ತಾಗುತ್ತೆ,
ಮನುಷ್ಯರು ಬಂದ್ರಂತ ಗೊತ್ತಾಗುತ್ತೆ, ನಾಯಿ ಪಾಯಿ ಬಂದ್ರೆ ಗೊತ್ತಾಗುತ್ತೆ, ಪ ದನ ಮಂದಿ ದನ ಯಾವರ ಗೊತ್ತಾಗುತ್ತೆ ಅವ್ರಿಗೆ.
ಇಂಥರೇ ಬರ್ತಾ ಇದಾರೆ ಅನ್ನೋದು ಗೊತ್ತಾಗ್ಬಿಡುತ್ತೆ. ಹಾಂ.
ಈ ರಾತ್ರಿ ಹತ್ತು ಗಂಟೆ ಆದ್ರೆ ಯಾವ ಬೈಕ್ ಪೈಕ್ ಯಾರು ಬರಲ್ಲ ರೀ ಇಲ್ಲಿ, ಬರಲ್ಲ.
ಬರೋಲ್ಲ.
ನಾನು ಯಾಕಂದು ಎದ್ದು ಹೇಳ್ತಾನೆ ರೀ, ಹೋಸ ನಾಯಿ ನಾನು ಕೈ ಬಿಟ್ಟೆ ಅಂದ್ರೆ ಮುಗೀತು ರೀ, ಯಾರು ಬರ ಬೆಳಗ್ಗೆ ಐದು ಗಂಟೆಗೆ ಎದ್ದು ನಾಯಿ ಕಟ್ಟೆ ಮಕ್ಕಬೇಕು ಮತ್ತು ನಾನು ಮಕ್ಕನಂಗಂದ್ರೆ ಬೆಳಗ್ಗೆ ಐದು ಗಂಟೆಗೆ.
ಹ್ಞೂ. ನೀವೇ ಕಟ್ ಮಾಡ್ಕೋಬೇಕು, ಐದು ಗಂಟೆ ಕಟ್ಟಿಬಿಡ್ಬೇಕು.
ಹೌದು ರೀ, ಹೌದು ರೀ, ಐದು ಗಂಟೆಗೆ ಕಟ್ಟಿಬಿಡ್ಬೇಕು ಅವ್ನು ಮತ್ತೆ. ಯಾಕಂದ್ರೆ ಆರು ಗಂಟೆಗೆಲ್ಲ ಹೊಲಕ್ಕೆ ಪಲ್ಕ ಹೋರ್ತಾರೆ, ದಾರಿ ಐತಲ್ಲ, ಮತ್ತು ಸಮಸ್ಯೆ ಮಾಡ್ತಾವೆ ಹೋಗಿ.
ಹಾಂ. ಅಂದರೆ ನೀವು ಇದಕ್ಕೆ ಮಾತು ಕಲಿಸಿರ ಯಾವ ಇದಕ್ಕೆ?
ಕರೆ ಅಂದ್ರೆ ನಾವೇನು ರೀ ಈಗ ಏಕ್ ಹಂಗಾಯ್ತು, ಏಕ್ ಹಾಲು ನಮ್ದು ಹೆಂಗೆ ಅಂದ್ರೆ ಕೈ ಬಿಡೋದು ಒಮ್ಮೆಟ್ಗೆ ಚೂ ಅನ್ನೋದು, ಏನಾರ ಕಾಂಟ್ರಿ ಹಿಡಿಯಕ್ಕೆ ಹೋಗೋದು ಈ ಥರ.
ಹಾಂ ಹಾಂ.
ಆಮೇಲೆ ಹಿಡ್ಕಂದ್ರೆ ಆದ್ರೆ ನಾವು ಏನಂದ್ರೆ ಸಾಕು, ತಿನ್ನಲ್ಲ ಅವು, ತಿನ್ನಲ್ಲ.
ಹ್ಞೂ. ತಿನ್ನಲ್ಲ, ಹಿಡ್ಕೊಂಡ್ರು ಕೂಡ ತಿನ್ನಲ್ಲ.
ಹಿಡ್ಕಂದ್ರೆ ತಿನ್ನಲ್ಲ ಅವು, ಹ್ಞೂ ಏನು ಮಾಡಲ್ಲ ಅವು. ನಾವು ಈಗ ಬೇಟೆ ಕರ್ಕೊಂಡು ಹೋಗ್ತಾವಲ್ಲ, ನಾವು ಬೆಕ್ಕು ಮಲ ಹೊಡಿತೀವಿಲ್ಲ ಅಂತಲ್ಲ, ಹೋಗ್ತಾವೆ ನಾವು.
ಹಾಂ. ಹ್ಞೂ ಹ್ಞೂ.
ಮತ್ತು ನೋಡ್ರಿ, ಇದು ಬ್ಯಾಟಿ ನಾಯಿ ಅಂತ ಬ್ಯಾಟಿಗಾಗಿ ಸಾಕಿರೋ ನಾಯಿ ಇದು. ಈ ಜಾತಿನ ಬ್ಯಾಟಿ ಆಡಕತ್ತೆ.
ಹೌದೌದು.
ಇದು ಕಾವಲು ಕಾಯೋದು, ಇದ್ರ ಸೇಫ್ಟಿ ಕುರಿಯರಿಗೆ ಆಗಿರ್ಬೋದು.
ಹಾಂ.
ಈ ಕುರಿಯರ್ ಕೆಲವರು ಕುರಿಯರ್ ಜಗ್ ಒಯ್ದಾರೆ, ಒಯ್ಯೋದೇನು ಜಗ್ ಒಯ್ದ್ರಿ.
ಕುರಿಯರ್ ಕೂಡ ಹೋಯ್ತಾರ?
ನೀನು ಏನು ನೋಡ್ರಿ, ಮಕ್ಕಳು ಇದ್ರದ್ದ ಎರಡು ದಿನ ರೂಢ ಮಾಡಿ ನೀನು ಹುಟ್ಟಿದ ಮಗನ ಮಗಲಿ ಹಾಕಿದ್ರೆ ಅದು ಒಂದು ದನಿ ಅವ್ನಿಗೆ ಏನು ಮುಟ್ಲಿಲ್ಲ ಮಕ್ಕಂದ, ಅವ್ನ ಮಗಲಿ ಮಕ್ಕಂದದು.
ಹಾನಿ ಮಾಡಲ್ಲ. ಹೌದ್ರಾ?
ಹ್ಞೂ, ಇದು ಬ್ಯಾಟಿ ಆಡೋ ಜಾತ್ರೆ ಆದ್ರೆ ಹಂಗೆ ಆ ಥರ ಇರಲ್ರಿ.
ಬೇಟೆ ಆಡೋದೆ ಅಲ್ಲ. ಹ್ಞೂ ಹ್ಞೂ ಹ್ಞೂ.
ಸ್ವಲ್ಪ ಬೆವರಾಸಿ ನೋಡ್ಕೊಂತಂದ್ರೆ ಏನು ಸುಮ್ಮ ಆಗ್ಬಿಡುತ್ತೆ, ಸಟ ಬಿಡುತ್ತೆ ಅದಕ್ಕೆ.
ಸೆಟ್ ಆಗ್ಬಿಡುತ್ತೆ
ಇದನ್ನ ಈ ದೊಡ್ಡ ನಾಯಿ ರೀ ತಗೊಂಡು ನಿಮ್ಮ ಮನೆಗೆ ಎರಡು ದಿನ ಇಟ್ಕೊಂಡು ಮೂರು ದಿನ ನಿಮಗೆ ಸಟ ಬಿಡ್ತದೆ.
ನಮಗೆ, ಸೆಟ್ ಆಗ್ಬಿಡುತ್ತೆ.
ಈ ಜಾತಿ ಮಾತ್ರ ಇದು ಗಪ್ಪನ ಸಟ ಆಗುತ್ತೆ. ಆಮೇಲೆ ರ್ಯಾಟು ಡಬರ್ ಮನಿ ಇವೆಲ್ಲ ಸಾಕ್ತಿದ್ರಿಲ್ಲ ಅಂತಲ್ಲ.
ಹಾಂ. ಈ ಬೇರೆ ಜಾತಿ ಯಾಕೆ ನೀವು ಸಾಕಿಲ್ಲ?
ಇವನ್ನ ನಾನು ನನಗೆ ಅದು ಕ್ರೇಜ್ ಇಲ್ಲ ರೀ, ಯಾಕೆ ಅದನ್ನೇ ಹೇಳ್ತಾನೆ ಕೇಳ್ರಿ ನಿಮಗೆ.
ಇದು ಒಂದೇ ಜಾತಿ ಯಾಕೆ ನಾಯಿ ಸಾಕಿರಿ?
ಈಗ ರಾಟ್ ಭಾರಿ ರ್ಯಾಶ್ ರೀ ಅದು, ರ್ಯಾಶ್ ಸಾಕ್ತಿದ್ದೆ, ಅವನು ಸಾಕಿದ್ರೆ ಇಲ್ಲ ಅಂತಲ್ಲ, ಬಟ್ ತೆಗೆದೆ ನಾನು.
ಭಾರಿ ರಶ್. ಹ್ಞೂ. ಹಾಂ ಹಾಂ ಹಾಂ.
ಆಮೇಲೆ ಅವಕ್ಕೆ ಸ್ವಲ್ಪ ಮೇಂಟೆನೆನ್ಸ್ ಜಾಸ್ತಿ ರೀ ಫುಡ್ಡು, ಅವಕ್ಕೆಲ್ಲ ಕ್ಯಾಲ್ಸಿಯಂ ಕಡಿಮೆ ಆಗಲ್ಲ, ಕೂಲ್ದ ಉದ್ರಕತ್ತ.
ಹ್ಞೂ ಹ್ಞೂ.
ಇವಾಗ ನೀನು ಇಲ್ಲ ರೀ, ಅದು ರ್ಯಾಶ್ ಆಗಲ್ಲ.
ಈಗ ಇದು ಜಾಸ್ತಿ ರ್ಯಾಶ್ ಆಗಲ್ಲ?
ಮುದ್ದಂಗೆ ಮಾಡಿ ಕೆಲಸ ಮಾಡತ್ತೆ ನೋಡ್ರಿ ಇದು.
ಹಾಂ ಹಾಂ. ಎರಡೂ ಕೂಡ ಅಷ್ಟೇ ರ್ಯಾಶ್ ಮಾಡ್ಬೋದು.
ನೀವು ಯಾ ಹಾಂ ಎರಡು ರ್ಯಾಶ್ ಹಂಗೆ ಮಾಡ್ತಾವ್ರಿ ನಾವು ಬೆಳೆಸ್ದಂಗೆ.
ಮೇಲೂ ಅಷ್ಟೇ, ಫಿಮೇಲ್ ಅಷ್ಟೇ.
ಹ್ಞೂ ಅಷ್ಟೇ.
ಮೇಲೆ ಫಿಮೇಲ್ಗಿಂತ ಮೇಲೆ ಜಾಸ್ತಿ ರ್ಯಾಶ್ ಆಗುತ್ತೆ.
ಹೌದು ಹೌದು ರೀ, ಹೌದು.
ಈ ಬೇಟೆ ಎರಡೂ ಕೂಡ ಆಡುತ್ತೆ.
ಎರಡು ಆಡುತ್ತೆ ರೀ, ಎಲ್ಲ ಆಡುತ್ತೆ.
ಹಾಂ.
ಆಮೇಲೆ ಈ ಗಬ್ಬ ಇರೋ ನಾಯಿಗಳು ಒಯ್ಯಲ್ಲ ರೀ ಬ್ಯಾಟಿಗೆ, ಒಯ್ಯಲ್ಲ.
ಒಯ್ಯಲ್ಲ.
ಕ್ರಾಸಿಂಗ್ ಆದ ನಾಯಿಗಳು ಒಯ್ಯಲ್ಲ, ಒಟ್ಟ ಒಯ್ಯಲ್ಲ, ಮರಿದ್ದಾಗ ಒಯ್ಯಲ್ಲ.
ಹೌದೌದು.
ಸ್ವಲ್ಪ ಮರಿ ಹಾಕಿ ನಾಯಿ ರೆಡಿ ಆಗ್ಬೇಕದು, ಓಡ್ಬೇಕಲ್ಲ, ನಲ್ವತ್ತು ದಿನ ಆಗ್ಬೇಕು ರೀ ಅದು, ಮತ್ತೆ ನಾಯಿ ರೆಡಿ ಆಗ್ಬೇಕಲ್ಲ.
ಗಬ್ಬಿದ್ದಾಗ ಯಾವ ಥರ ನೋಡ್ಕೊತೀರ ನೀವು?
ಅದೇ ಎರಡು ಹೊತ್ತು ಊಟ ಹಾಕ್ಬೇಕು ರೀ, ಬೆಚ್ಚಗಿಡ್ಬೇಕು ಊಟ, ಜಾಸ್ತಿ ಕೈ ಬಿಡೋಂಗಿಲ್ಲ, ಓಡಂಗಿಲ್ಲ ಓಡಂಗಿಲ್ಲ ಕಟ್ಟಿ ಹಾಂ ಮೈ ಹೌದು ಹೌದು ರೀ.
ಹ್ಞೂ ಬೆಚ್ಚಗಿರ್ಬೇಕು, ಎಲ್ಲಿ ಹೋಗೋದು ಓಡಂಗಿಲ್ಲ. ಹೌದೌದು, ಒಂಥರ ನಾವು ಮನುಷ್ಯರ ಹೆಂಗೆ ಅದೇ ಅದೇ ಥರ.
ಅರವತ್ತು ದಿನ ಅರವತ್ತು ಅರವತ್ತೊಂದು ದಿನ ಮರಿ ಆಗ್ಬಿಡುತ್ತೆ, ಬೇಡ ಅರವತ್ತೆರಡು ದಿನ ಲಾಸ್ಟ್ ರೀ ಅದು.
ಅರವತ್ತೆರಡು ದಿನ.
ಹಾಂ ಬೇಕು ಬೇಕು ರೀ.
ಓಕೆ.
ಆಮೇಲೆ ಊಟ ಗೀಟ ಮಾತ್ರ ಚೆನ್ನಾಗಿ ಕೊಡ್ಬೇಕು ರೀ ಅವಾಗ. ಹ್ಞೂ ಅವಾಗ ಆಮೇಲೆ ಸಿರಪ್ ಅವು ಟಾನಿಕ್ ಬರ್ತಾವೆ ರೀ.
ಹ್ಞೂ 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 ಅದಕ್ಕೆ ಟಾನಿಕ್ ಬರುತ್ತಾ?
ಹ್ಞೂ ಮರಿ ಇದ್ದಾಗ ಹಾಕ್ಬೇಕು ರೀ ಅವ್ನು ಕ್ಯಾಲ್ಸಿಯಮ್ ಅವ್ನು ಹಾಕಿರ ಮರಿಗಳು ಚೆನ್ನಾಗಿ ಬರ್ತಾವೆ.
ಹಾಂ ಹಾಂ ಅಂದರೆ ಈಗ ಅದು ಗಬ್ಬಿದ್ದಾಗ ಬೆ ಅದನ್ನು ಸಪ್ರೇಟಾಗಿ ಅದನ್ನು ಕಾವಲು ಇಡಲೇಬೇಕು.
ಲಾಸ್ಟ್ ಅದು ಗಬ್ಬ ಐತ್ರಿ, ಅದು ಗಬ್ಬ, ಅದು ಮರಿ ಹಾಕಿತ್ರಿ, ಅದು ಮತ್ತೆ ಗಬ್ಬ ಐತ್ರಿ ಅದು ಮಲಿಗಿರೋದು.
ಹಾಂ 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 ಅದು ಈಗ ಅಲ್ಲಿರೋದು ಮಲ್ಕೊಂಡೈತಲ್ಲ ಅದು.
ಹಾಂ ರೀ ಹ್ಞೂ ರೀ. ಈಗ ಒಂದು ಹದಿನೈದು ಇಪ್ಪತ್ತು ದಿನ ಆತ್ರಿ ಅದು ಕ್ರಾಸಿಂಗ್ ಆಗಿ.
ಅಂದರೆ ಈಗ ಗಬ್ಬಿದ್ದಾಗ ವೀಕ್ನೆಸ್ಸಿಗೆ ಬರ್ತಾವ ಇದು?
ಹೌದು ಹೌದು ರೀ. ವೀಕ್ನೆಸ್ ಆಯ್ತು ನಂತರ ಅದು ಏನಂದ್ರೆ ನಾವು ಈಟಿ ಬರ್ತಾವಲ್ಲ, ನಾಯಿ ಕಂಜಿಸ್ಬಿಡ್ತವೆ.
ವೀಕ್ನೆಸ್ ಆಗುತ್ತೆ.
ಒಂದು ಎಂಟು ಒಂಬತ್ತು ದಿನದಾಗ ಗೊತ್ತಾಗ್ಬಿಡ್ತದೆ ನಮಗೆ.
ಹ್ಞೂ ಹ್ಞೂ ಹ್ಞೂ
ಸ್ವಲ್ಪ ಊಟ ಕಡಿಮೆ ಹಾಕ್ಯಂದಾಗ ನಾಯಿ ಕಂಜಿಸ್ಬಿಡ್ತವೆ. ಫ್ಯಾಟ್ ಕಮ್ಮಿ ಆಗ್ಬೇಕು ರೀ ಅದು.
ಯಾಕಂಗೆ? ಹಾಂ ಹಾಂ ಹಾಂ
ಅದು ಸ್ವಲ್ಪ ಕಬ್ಬು ಅಂಶ ಜಾಸ್ತಿ ಅಂದ್ರೆ ಆಮೇಲೆ ಮರಿನ ಹಾಕಲ್ಲ ಒಂದು ಸಲ. ಆಗ್ಯದವು ನಮ್ಮವು ಆಗ್ಯದವು ಇಲ್ಲ ಅಂತಲ್ಲ, ಆ ಥರ ಮಾಡ್ಬೇಕು ಮೇಂಟೆನೆನ್ಸ್ ಅದನ್ನು.
ಹಾಂ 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 ಹಾಂ
ಈ ಥರ ಸರ್ ಇದ್ರದ್ದು.
ಈಗ ಮನುಷ್ಯರಿಗಾದರೆ ಹೊಟ್ಟೆಲಿ ಮರಿ ಆ ಥರ ಇದೆ ಈ ಥರ ಇದೆ ಬೆಳವಣಿಗೆ ಎಲ್ಲ ಅದೆಲ್ಲ ಗೊತ್ತಾಗುತ್ತೆ, ಇದಕ್ಕೆ ಆ ಥರ ಗೊತ್ತಾಗುತ್ತಾ?
ಇದಕ್ಕೂ ಐತ್ರಿ ಸ್ಕ್ಯಾನ್ ಮಾಡ್ಬೋದು ರೀ. ಅವನ್ನೆಲ್ಲ ಸುಖ ಸಿಕ್ಕಾಪಟ್ಟೆ ಕಾ ಅದು ಕಾಸ್ಟ್ಲಿ ಆಗತ್ತೆ ರೀ ಅದು. ಹ್ಞೂ ದಾವಣಗೆರೆಗೆ ಮಾಡ್ತಾರೆ, ಇಲ್ಲ ಅಂತಲ್ಲ, ಹಾವೇರಿಲಿ ಮಾಡ್ತಾರೆ.
ಕಾಸ್ಟ್ಲಿ ಆಗುತ್ತೆ. ಹ್ಞೂ ಹ್ಞೂ
ಬಟ್ ನಾವಂತೂ ಅವು ಯಾವ ಚ ನಾವು ನಾಯಿ ನೋಡ್ರಿ ಸಾಕ್ರಿ, ಹೊಟ್ಟೆ ಹಿಡ್ಕಂದ್ರೆ ಹೇಳ್ಬಿಡ್ತಾವೆ ನಾವು.
ಹಾಂ ಹಾಂ
ಒಂದು ಮರಿ ಹೆಚ್ಚು ಕಡಿಮೆ ಇಷ್ಟ ಮರಿ ಆಗ್ತಾನೆ ಅಂತ ಹೇಳ್ಬಿಡ್ತಾವೆ ಅಂತ ಹೇಳ್ಬಿಡ್ತಾವೆ ನಾವು.
ಗೊತ್ತಾಗುತ್ತೆ.
ಇವತ್ತ ಮರಿ ಹಾಕತ್ತಿ, ನಾಳೆನ ಮರಿ ಹಾಕತ್ತಿ, ನಾವು ಯಾರು ಈಗ ಗೊತ್ತಿರಲ್ಲಪ್ಪ ವಿಡಿಯೋ ಹಾಕ್ತಾರೆ ನೋಡೋಣ ನಾಯಿ ಗಬ್ಬ ಐತಿ ಮರಿ ಹಾಕಿಲ್ಲ ಇವತ್ತು.
ಹ್ಞೂ
ನಾವು ವಿಡಿಯೋ ನೋಡಿ ಆ ಓಡೋಣ ವಾಕ್ ನೋಡ್ಕೊಂಡು ನೋಡಿದ್ವಿ ಅಂದ್ರೆ ಇವತ್ತ ಮರಿ ಹಾಕತ್ತಿ ನಾಳೆ ಮರಿ ಹಾಕತ್ತಿ ಹೇಳ್ಬಿಡ್ತಾವೆ ನಾವು.
ಹಾಂ ನೀವೇ ಹೇಳ್ತೀರಿ, ಅಷ್ಟೊಂದು ಎಕ್ಸ್ಪೀರಿಯನ್ಸ್ ಆಗಿದೆ.
ನಾವೇ ಹೇಳ್ಬಿಡ್ತೇವೆ. ಆಮೇಲೆ ಕಡೆಗೆ ಇದು ಮ ನಾಯಿ ಗಬ್ಬ ಐತ್ರಿ, ಒಂದು ಐವತ್ತು ದಿನ ಆಗೈತೆ ಅಂದ್ರೆ ಇನ್ನೊಂದು ಹತ್ತು ದಿನ ಬೇಕು ಮರಿ ಹಾಕಂದ್ರೆ ನಾವು ಇಷ್ಟ ಒಂದು ಮರಿ ಹೆಚ್ಚು ಕಡಿಮೆ ಇಷ್ಟ ಮರಿ ಹಾಕಂತ ಹೇಳ್ಬಿಡ್ತಾವೆ ನಾವು.
ಹಾಂ ಹೊಟ್ಟೆಲಿ ಮರಿ ಏನಾದರೂ ಆದಾಗ ಅಥವಾ ಏನಾದರೂ ತೀರ್ಕೊಂತು ಅಂತ ಅಂದರೆ ಅದನ್ನು ಯಾವ ಥರ ತೆಗಿತೀರ?
ಹ್ಞೂ ಹೌದು ಹೌದು. ಅದು ನೋಡ್ರಿ, ನಾಯಿ ಕಸು ಅಂದ್ರೆ ಅದು ಮರಿ ಹಾಕುತ್ತೆ, ಬಟ್ ಸತ್ರ ಮರಿ ಹಾಕುತ್ತೆ.
ಹಾಂ ಸತ್ರನ ಹಾಕುತ್ತೆ.
ಇಲ್ಲ ಅಂದ್ರೆ ಸಡನ್ಲಿ ನಾವು ಡಾಕ್ಟ್ರ್ ಹಿಡ್ಕೊಂಡು ಅವ್ರು ಇಂಜೆಕ್ಷನ್ ಮಾಡಿ ಸಾಕ್ರಿ.
ಹಾಂ ಯಾಕಂದರೆ ಇದನ್ನು ಕೆಲವೊಬ್ಬರಿಗೆ ಸಜೆಷನ್ ಬೇಕಾಗತ್ತೆ, ಹಂಗಾಗಿ.
ಹೌದು ರೀ, ಕರೆಕ್ಟ್ ರೀ ನೀವು ಕೇಳೋದು. ಹೌದು ಹೌದು ರೀ, ಹೌದು ಹೌದು, ನೀವು ಹೇಳೋದು ಕರೆಕ್ಟ್ ಐತ್ರಿ. ನೋಡ್ಬೇಕು ರೀ, ನಾಯಿ ಊಟ ಮಾಡ್ತೈತಲ್ಲ, ಆಮೇಲೆ ಕಡೆಗೆ ಅದು ಹೊಟ್ಟೆ ಹಿಡ್ಕಂದ್ರೂ ಮಿಸ್ಕಾಡ್ತೈತಿ.
ಹ್ಞೂ
ಮಕ್ಕಂದ ಮರಿಗಳು ಮ್ಯಾಗ ಒಡ್ಡಾಡ್ತಾವೆ, ಒಡ್ಡಾಡೋದು ಗೊತ್ತಾಗತ್ತೆ ರೀ.
ಓದಾಡ್ತಾ ಓದಾಡ್ತಾವು.
ಹ್ಞೂ ಅದನ್ನ ಅಬ್ಸರ್ವ್ ಮಾಡ್ಬೇಕು ರೀ. ಎಷ್ಟು ದಿನ ಅಂದ್ರೆ ಐವತ್ತೈದು ದಿನ ಆದ್ಮೇಲೆ ಅಬ್ಸರ್ವ್ ಮಾಡ್ಬೇಕು ಅದನ್ನು.
ಎಷ್ಟು ದಿನ ಆದಮೇಲೆ
ಐವತ್ತೈದು ದಿನ ಆದ್ಮೇಲೆ ಅಬ್ಸರ್ವ್ ಮಾಡ್ಬೇಕು, ಐವತ್ತೈದು ದಿನ ಆಗ್ಬೇಕು, ಗೊತ್ತಾಗಲ್ಲ.
ಅಲ್ಲಿವರೆಗೂ ಗೊತ್ತಾಗಲ್ಲ. ಹಾಂ ಹ್ಞೂ
ಐದು ದಿನದಾಗ ಮರಿ ಮಿಸ್ಕಾಡ್ಬೇಕು ಹೊಟ್ಟೆ ಒಳಗೆ, ಗೊತ್ತಾಕತ್ತಾವು.
ಅದು ನಾಯಿ ಸಪ್ಪ ಆಗ್ಬಿಡ್ತದೆ ಅದು.
ಹ್ಞೂ
ಸಪ್ಪಗಾಗ್ಬಿಡುತ್ತೆ.
ಮರಿ ಏನಾರ ಸ್ವಲ್ಪ ಹೆಚ್ಚು ಕಮ್ಮಿ ಬಿಟ್ರೆ ನಾಯಿ ಡಿಸೈರ್ ಆಕ್ಟಿವ್ ಅದಕ್ಕೂ ಹೆಚ್ಚು ಕಮ್ಮಿ ಗೊತ್ತಾಗ್ಬಿಡುತ್ತಲ್ಲ.
ಹಾಂ ಅಂದರೆ ಒಳಗಡೆ ಮರಿ ಆ್ಯಕ್ಟಿವ್ ಇತ್ತಂದರೆ ಇದು ಆ್ಯಕ್ಟಿವ್ ಇರುತ್ತೆ.
ಹಾಂ, ಆಕ್ಟಿವ್ ಬಿಡುತ್ತೆ ನಾಯಿ ಸ್ವಲ್ಪ. ಮ- ಅದಕ್ಕೇನಾರ ಮರಿಗೆ ಏನಾರ ಎಫೆಕ್ಟಿವ್ ಅನ್ಸಿದ್ರೆ ನಾಯಿ ಸೈಲೆಂಟ್ ಸ್ವಲ್ಪ ಹಾವ ಭಾವ ಗೊತ್ತಾಗ್ಬಿಡ್ತದಲ್ಲ.
ಹಾಂ ಹಾಂ
ಅದೊಂಥರ ಯಾವ ದಿವಸ ಇದ್ದಂಗೆ ಇರಂಗಿಲ್ಲ ರೀ, ಊಟ ಮಾಡಂಗಿಲ್ಲ ಸ್ವಲ್ಪ ಸ್ವಲ್ಪ ಒಂಥರ ಆಕ್ಟಿವ್ ಒಳಗೆ ಗೊತ್ತಾಗ್ಬಿಡುತ್ತೆ ಅದು ನಮಗೆಲ್ಲ.
ಹ್ಞೂ ಹಾಂ ಹಾಂ ಆ ಥರ ಆಗುತ್ತೆ.
ಹಾಂ, ಆ ಥರ.
ಅಂದರೆ ಈಗ ಅದು ಮರಿ ಸತ್ತಿದ್ರು ಕೂಡ ಮರಿ ಹಾಕುತ್ತೆ, ಹಾಕಿಲ್ಲ ಅಂದಾಗ ಮಾತ್ರ ಡಾಕ್ಟ್ರ್ ಹತ್ರ ಹೋಗಲೇಬೇಕು.
ಮರಿ ಹೌದು ರೀ, ಯಾಕಂದ್ರೆ ಐವತ್ತೈದು ದಿನ ಆಗತ್ತೆ ನಾಯಿ ಅಬ್ಜ ಕಂಪಲ್ಸರಿ ಅಬ್ಸರ್ವ್ ಮಾಡ್ತಾ ಇರ್ಬೇಕು ರೀ ದಿನಕ್ಕೆ ಒಂದು ಮೂರ್ನಾಲ್ಕು ಟೈಮು.
ಹ್ಞೂ
ಈ ಓಡುವಾಗ ಏನಾರ ಬಡ್ಸಿಗಂತು ಹೊಟ್ಟಿಗೆ ಪಟ್ಟಿಗೆ ಅಂದ್ರೂ ಒಂದು ಮರಿ ಸಾಯ್ತಿ ಅಂದ್ರೂ ಅದು ನಾಯಿಗೆ ಎಫೆಕ್ಟ್ ರೀ, ಹೊಟ್ಟೆ ಒಳಗೆಲ್ಲ ಅಂತಲ್ಲ, ನಾಯಿಗೆ ಎಫೆಕ್ಟ್ ಅದು.
ಹೌದೌದು, ನಾಯಿಗೆ ಎಫೆಕ್ಟ್ ಆಗುತ್ತೆ. ಹೌದು.
ಆಮೇಲಿಂದ ಬ್ಲಡ್ ಹೊಂಟು ಬಿಡ್ತದೆ ಗಪ್ಪನಂಗೆ.
ಹಾಂ ಹಾಂ ಇಂಜೆಕ್ಷನ್ ಮಾಡಿಸಿ ಅಂತೇಳಿ.
ಅವಾಗ ಗಡ ಸಡನ್ಲಿ ಇಂಜೆಕ್ಷನ್ ಮಾಡಿಸ್ಬೇಕು ಅದಕ್ಕೆ. ನಾಯಿ ನಾಯಿ ಬದುಕ್ಬೇಕು ಅಂದ್ರೆ ನಾವು ಕೇಳ್ಬೇಕಿಲ್ಲ ಅಂತಲ್ಲ. ಒಪ್ಪತ್ತು ಊಟ ಕಡಿಮೆ ಹಾಕ್ರಿ ನೀವು, ಕೇರ್ ತಗೋಬೇಕು ಅದ್ರ ಬಗ್ಗೆ.
ಹಾಂ ಊಟ ಕಡಿಮೆ ಆದರೂ ಪರವಾಗಿಲ್ಲ, ಕೇರ್ ತಗೋಬೇಕು.
ಐತೆ ನಮ್ಮ ಮನ್ಯಾಗ ಅದನ್ನು ನೋಡ್ಬೇಕು ನಾವು, ಒಂದು ಲಕ್ಷ್ಯ ಇರ್ಬೇಕು ಅದ್ರ ಕಡೆಗೆ.
ಹೌದೌದೌದು. ಅಂದರೆ ಈ ಥರದ್ದು ನಮ್ಮ ಮನೇಲೂ ಒಂದಿದೆ ಅಂತೇಳಿ.
ಇವು ನೀವು ಮೂರು ದಿನ ಈಗ ಎಕ್ಸಾಂಪಲ್ ಈಗ ಮೂರು ದಿನ ಈ ನಾಯಿ ಕಟ್ಟಿ ಅಂದ್ರೆ ಮೂರು ದಿನ ಊಟ ಇಡ್ರ ಇಡೋದ ಬೇಡ ನಾವು ಅವಕ್ಕೆ.
ಹ್ಞೂ
ಅದು ಏನು ಮಾಡ್ಬೇಕು, ಆ ಮೂರು ದಿನ ಕೆಲಸ ಊಟ ಬಿಡಲ್ಲ, ಅದು ಮಾಡೇ ಮಾಡ್ತೈತಿ.
ಊಟ ಹಿಡ್ದಿದ್ರು ಮಾಡ್ತೈತೆ.
ಊಟ ಹಿಡ್ದಾದ್ರೆ ಅದು ಕೆಲಸ ಅದು ಮಾಡೇ ಮಾಡ್ತೈತೆ.
ಅಂದರೆ ಊಟ ಹಿಡ್ದೇ ಇರುವಾಗ ನಿಮ್ಮ ಮೇಲೆ ಸಿಟ್ಟಾಗಲ್ಲ ಅದು.
ಇಲ್ಲ ಇಲ್ಲ ರೀ, ಊಟ ಇಡೋ ನೀವು ಏನು ಹಾಕಿದ್ರೆ ತಿನ್ನಲ್ಲ ರೀ ಅವು. ನಮ್ಮ ಮನೆಯಾರ ಕಲ್ಸಿ ಹಾಕಿದ್ರೆ ನಾವು ಹಾಕಿದ್ರೆ ತಿನ್ನವು.
ಹೌದೌದು
ಹಂಗಾಗಿದ್ರೆ ಎಲ್ಲರೂ ಏರ್ತಿ ನಾಯಿ ಎಲ್ಲರೂ ಸಾಕ್ಯಂದು ಹೊರ್ಕೊಂಡು ಹೋಗ್ಬಿಡ್ರ ಅವ್ನು. ಆಮೇಲೆ ಯಾರು ಕರೆದ್ರೆ ಹೋಗೋದಿಲ್ಲ ರೀ ಅವು.
ಹೌದು.
ಆಮೇಲೆ ನಮ್ಮ ಹೊಲ್ದಾಗ ಯಾರು ಬಂದ್ರೆ ಅವ್ನು ಸುಮ್ಮನೆ ಬರೀ ಅಡ್ಡ ಹೊಂಟ್ರೆ ಅವ್ನು ತರಿ ಬ್ಯಾಕ್ ಬಿಡ್ತಾವೆ. ಅವ್ನು ನಿಂತ್ಕಂದ ಸರಿ ಆತಗಿತ್ತಾಗ ಅವ್ನು ಓಡೋಕೆ ಕೂಡ ಇರ್ದ ಬಿಡ್ತಾವೆ, ಕಡ್ದ ಬಿಡ್ತಾವೆ.
ಹಾಂ ಹಾಂ ಬರ್ತೀನಿ ಅಂದ್ಕೊಡ್ರಿ ಅನ್ನೋನ್ ಪರ್ಸನ್ನು ಈಗ ಬಂದೆ ಅಂದರೆ ನಾನು ನಿಂತ್ಕೊಂಡ್ರೆ ಏನು ಮಾಡಲ್ಲ?
ಹೌದು ಹೌದು ರೀ. ನಿಂತ್ಕಂದ್ರೆ ಏನು ಮಾಡಲ್ಲ ರೀ. ನೀವು ಬೈಕ್ ತಗೊಂಡು ಜೋರಾಗಿ ಹೊಂಟ್ರಿ ಅಂದ್ರೆ ನಿಮ್ಗೆ ಬಡದಲ್ಲ ರೀ. ಏ ನೀವು ಬೈಕೆಲ್ಲ ಇದ್ರ ಮುಂದೆ ಹೊಡೆದು ಐತೇನು ರೀ?
ಆಗಲ್ಲ.
ಏ ತರಿ ಬ್ಯಾಕ್ ಕೆಡ್ಕ್ಯಂಡು ಹಿಡಿದು ಬಿಡ್ತಾವೆ.
ಸರ್, ಇದು ಸ್ಪೀಡ್ ಎಷ್ಟಿರ್ಬೋದು?
ಏ ಇದು ಹೇಳೋಕ್ಕಾಗಲ್ಲ ರೀ ಹಂಗೆ. ಯಾಕಂದ್ರೆ ಕೆಲವೊಂದು ದೇಶದಾಗೆಲ್ಲ ಅದು ರೇಸ್ಗಾಗಿ ಬಳಸ್ತದಾರೆ ಇದನ್ನು. ಒಂದೂವರೆ ತಿಂಗಳಂದ್ರೆ ಪಂಜಾಬು ಯಾವ ಗೊತ್ತಿಲ್ಲ ರೀ, ಒಂದು ಲಕ್ಷ ಎಂಬತ್ತು ಸಾವಿರಕ್ಕೆ ಒಂದು ಎರಡು ಎರಡು ಗಂಡು ನಾಯಿ ಎರಡು ಮರಿ ತೊಗೊಂಡಾರ.
ಹಾಂ,
ಇಲ್ಲೇ ಬಾಗಲಕೋಟೆಗೆ ತೊಗೊಂಡು ಹೋಗ್ಯಾರ.
ಎಲ್ಲಿ?
ನನಗೆ ಗ್ರೂಪ್ಗೆ ಹಾಕಿದ್ರು ಅದನ್ನು, ಫೋನಿಗೆ ಬಂತು ಪಂಜಾಬ್ ಸೈಡ್ನಾಗ ತೊಗೊಂಡು ಹೋಗ್ಯಾರ ಅದನ್ನು.
ಪಂಜಾಬಿನ ಇಲ್ಲಿ ಪಂಜಾಬ್ ಸೈಡವ್ರು ತೊಗೊಂಡೋಗಿದ್ದಾರೆ.
ಹಾಂ ಹಾಂ ತೊಗೊಂಡು ಹೋಗ್ಯಾರ ಕರ್ನಾಟಕದಿಂದ. ಆಮೇಲೆ ಆ ಕಡೆಗೆಲ್ಲ ಏನು ಗೊತ್ತ್ರಿ, ಒಂದು ಎಂಟು ಹತ್ತು ನಾಯಿ ಬಿಟ್ಕೊಂಡು ಜಿಂಕಿನ ಬಿಟ್ಬಿಟ್ಟು ಓಡಿಸ್ತಾರೆ ಆ ಕಡೆಗೆ.
ಹ್ಞೂ, ಜಿಂಕಿನ ಬಿಟ್ಟು ಯಾವ ಥರ ಅದು?
ಹ್ಞೂ ಓಡಿಸ್ತಾರೆ ಆ ಕಡೆಗೆ. ಅದು ಬೈಲ್ರಿ. ಆಮೇಲೆ ಕಡೆಗೆ ಅದು ಹಿಡಿಬೇಕು ಅದು ಹೋಗಿ.
ಜಿಂಕೆನ ಹಿಡಿಬೇಕು.
ಆ ಜಿಂಕಿ ಹಿಡಿ ಫಾಸ್ಟ್ ಹಿಡ್ದು ನಾಯಿ ಪ್ರೈಸ್ ಅನ್ನಂಗೆ ಇರ್ತದೆ ಅದು. ಈಗೆಲ್ಲ ಆ ಥರ ಜೂಸ್ ಅದಾವು.
ಓಕೆ.
ಆಮೇಲೆ ಕೆಲವೊಂದು ಕಡೆಗೆ ರೇಸ್ಗಾಗಿ ಭಾಳ ಬಳಸ್ತಾರೆ ಇದನ್ನು ನಾಯಿ. ನಮ್ಮಲ್ಲಿ ಇಲ್ರಿ ಅದು, ಕೆಲವೊಂದು ಕಡೆಗೆ ಐತಿ.
ಅಲ್ಲ, ಜಿಂಕೆ ಸ್ಪೀಡ್ ಜಾಸ್ತಿನೇ ಇದ್ರ ಸ್ಪೀಡ್ ಜಾಸ್ತಿನ ಹಂಗಾದ್ರೆ?
ಇಲ್ರಿ, ಇದು ಜಿಂಕಿಗೇನ ಓಡ್ತೈತಿ ಇದು.
ಜಿಂಕೆಗಿನ್ನ ಜಾಸ್ತಿ ಓಡುತ್ತೆ.
ಜಿಂಕಿಗಿನ ಓಡ್ತೈತೆ ನಾಯಿ, ಜಿಂಕಿಗಿಂತ ಓಡುತ್ತೆ.
ಹಾಂ, ಅಂದರೆ ಇದು ಜಂಪ್ ಮಾಡುತ್ತಾ ಅಥವಾ ಹೆಂಗೆ ರನ್ನಿಂಗಲ್ಲೇ ಓಡುತ್ತೆ?
ಜಂಪ್ ಮಾಡುತ್ತೆ, ಇದು ಜಂಪ್ ಮಾಡುತ್ತೆ.
ಇದು ಕೂಡ ಜಂಪ್ ಮಾಡುತ್ತೆ.
ಚಿಗರಿ ಸಡನ್ಲಿ ಅಂದ್ರೆ ಏನ್ರಿ, ಸ್ವಲ್ಪ ಬೈಲ್ ಸಿಗ್ಬೇಕು, ಹಾಂ ಹಿಡಿತಾವೆ.
ಬಯಲು ಸಿಗಬೇಕು,
ನಮ್ಮಲ್ಲಿ ಅಂಥ ಪ್ಲೇಸ್ ಅಲ್ರಿ ಇಲ್ಲಿ. ನಮ್ಮಲ್ಲಿ ಅಂದ್ರೆ ಇಲ್ಲಿ ನಮ್ಮ ಸುಮಾರು ಸರೌಂಡಿಂಗ್ ಎಲ್ಲೆಲ್ಲಿರ್ರಿ ಈ ರೇಸ್ಗಾಗಿನ ಮಾಡಿರ್ತಾರೆ ಅದನ್ನು.
ಎಲ್ಲೆಲ್ಲಿ ಸಿಗಲ್ಲ.
ಆ ಥರ ಬೈಲಿರುತ್ತೆ ರೀ.
ಹ್ಞೂ ಹ್ಞೂ
ಹೆಚ್ಚು ಕಮ್ಮಿ ಒಂದು ಐನೂರು ಆರುನೂರು ಎಕರೆ ಹೊಲ ಬೈಲಿರ್ತಾವೆ.
ಐನೂರು ಆರುನೂರು ಎಕರೆ ಬೈಲಲ್ಲಿ ಅಂದರೆ ಒಂದು ಹತ್ತು ಹದಿನೈದು ಎಕರೆ ಸಾಕಾಗಲ್ಲ,
ಆರುನೂರು ಎಕರೆ ಹೊಲ ಹೊಲ ಬೈಲಿರ್ತಾವಲ್ಲ, ಅವ್ರ ಕ್ರೇಜ್ ಅದು. ಅಯ್ಯ ಇಲ್ಲ ಬಿಡ್ರಿ, ಆ ಜಾಸ್ತಿ ಸಿಗೋದಿಲ್ಲ ಅವು, ಸಿಗೋದಿಲ್ಲ.
ಸಿಗೋದೇ ಇಲ್ಲ.
ಅದು ಭಾರಿ ಓಡುತ್ತೆ ರೀ ಇದು.
ಹಾಂ,
ಅದನ್ನು ಓಡ್ತಾ ಓಡ್ತಾ ದಮ್ ಹತ್ತಿ ಮೇಲೆ ಓಡ್ಬೇಕು ಇದು. ಯಾಕಂದ್ರೆ ಬಾಯಿ ತಕ್ಕಂದ ಹೊಡೆದು ದಮ್ ಹತ್ತಲ್ಲ ಅದಕ್ಕೆ. ಇದು ಏಟ್ ಓಡಿದ್ರೆ ದಮ್ ಹತ್ತಲ್ಲ ಅದಕ್ಕೆ.
ಇದಕ್ಕೆ
ಮೂರಲ್ಲ ಐದು ತಾಸು ಓಡಿಸಿದ್ರೆ ನಾಯಿ ದಮ್ ಹತ್ತಲ್ಲ ರೀ ಇವಕ್ಕೆ. ದಮ್ ಕಡಿಮೆ ಇವಕ್ಕೆ. ಯಾಕಂದ್ರೆ ಬಾಯಿದು ಓಪನ್ ಮಾಡ್ಕೊಂಡ ಓಡುತ್ತೆ, ದಮ್ ಹತ್ತಲ್ಲ. ಪಾಪ ಈ ಬೇರೆ ಪ್ರಾಣಿಗಳು ಏನು ಮಾಡ್ತಾವೆ ರೀ, ಬಾಯಿ ತೆಗೆದು ಓಡಲ್ಲ, ಅದು ಬಾಯಿ ಮುಚ್ಕೊಂಡು ಓಡುತ್ತೆ, ದಮ್ ಹತ್ತತ್ತೆ. ಹಂಗಾಗಿ ಸಿಗದಾವ ಈ ನಾಯಿಗಳು. ಯಾವ ಅಷ್ಟೇ ರೀ, ಬಾಯಿ ತಕ್ಕಂದ ಓಡೋದ ನಾಯಿ, ಬಾಯಿ ಮುಚ್ಕೊಂಡು ಓಡಲ್ಲ.
ಹ್ಞೂ, ಹೌದು.
ಹಂಗಾಗಿ ಅದು ನಾಯಿ ದಮ್ ಹತ್ತಲ್ಲ. ಈಗ ಮುಧೋಳ ಅಂತಂದೇಳಿ ಇದು ನಮ್ಮ ನಮ್ಮ ಇಂಡಿಯಾದ ಬ್ರೀಡಪ್ಪ ಅದು, ನಮ್ಮ ದೇಶದ ಇದು, ಕರ್ನಾಟಕದ, ನಮ್ಮ ಕರ್ನಾಟಕದದು.
ಹ್ಞೂ ಹ್ಞೂ ಕರ್ನಾಟಕದ್ದೇ ನಮ್ಮದು. ಹೌದು,
ಬೇರೆ ಬೇರೆ ಅದು ಗ್ರೇವಂಡ್ ಅಂತ ಐತಿ.
ಗ್ರೇಹುಂಡ್ ಅಂತ.
ಹಾಂ, ಅದು ನಾಯಿ ನೋಡೋಕೆ ಹಿಂಗೆ ಬರುತ್ತೆ, ಸೇಮ್ ಬರುತ್ತೆ.
ಹಾಂ, ಸೇಮ್ ಬರುತ್ತೆ. ಹ್ಞೂ,
ಅದು ಸ್ವಲ್ಪ ಇದಕ್ಕಿಂತ ಸ್ವಲ್ಪ ಏನಪ್ಪ ಎತ್ತರ ಕಡಿಮೆ ಬರ್ಬೋದು.
ಎತ್ತರ ಕಡಿಮೆ ಬರುತ್ತೆ.
ಹ್ಞೂ ಸೈಜ್ ಬರುತ್ತೆ ನಾಯಿ.
ಅಂದರೆ ಕನ್ಫ್ಯೂಸ್ ಆಗುತ್ತೆ ತಗೊಳೋರಿಗಿದು, ಗ್ರೇ ಉಂಡಿಗೂ ಇದು ಮುದೋಳಿಗೂ ಗೊತ್ತಾಗಲ್ಲ.
ಹಾಂ, ಗೊತ್ತಾಗಲ್ಲ ಮರಿದು. ಹಾಂ, ಗೊತ್ತಾಗಲ್ಲ ಗೊತ್ತಾಗಲ್ಲ. ಆಮೇಲೆ ರಾಜಪಾಳ್ಯಂ ಅಂತ ಬರುತ್ತೆ, ಅದು ಸ್ವಲ್ಪ ಐದು ಕಡೆ ದಪ್ಪ ಬರುತ್ತೆ ನಾಯಿ ಅದು, ಇದಕ್ಕಿಂತ ದಪ್ಪ ಬರುತ್ತೆ, ಇದೇ ಥರ ಬರುತ್ತೆ.
ಹಾಂ ಹಾಂ ಹಾಂ, ಅಂದರೆ ನೋಡೋಕೆ ಇದೇ ಥರ ಇರುತ್ತೆ.
ಆ ಕಿವಿ ಏನು ಈಗ ನಾಯಿ ನೋಡಿದಲ್ಲ, ಈಗ ನಮ್ಮ ಮುಧೋಳ ನೋಡಿದಲ್ಲ, ಬಾಯಲ್ಲಿ ತೋರಿಸ್ತಾನೆ ನಿನಗೆ, ಬಾಯಲ್ಲಿ ಈಗ ಈ ಮುದಳದವು ಈ ಥರ ತಳ್ಳು ಬರ್ತಾವೆ, ಅರಿಬಿ ಬಂದಂಗೆ ಕಿವಿ ಈ ಥರ ಹಿಡ್ಕೊಂಡು ಹಿಡ್ಕೊಳ್ರಿ ಹಿಡ್ಕೊಳ್ರಿ ನೀವು ಹಿಡ್ಕಡಿಯಲ್ಲ.
ಹೌದು. ಹಾಂ, ಹೌದೌದು, ತೆಳ್ಳಗಿದಾವೆ. ಹಾಂ, ಹೌದೌದು, ತೆಳ್ಳಗಿದೆ.
ಹ್ಞೂ, ಅರಿವಿ ಥರ ಇರುತ್ತೆ. ಹ್ಞೂ, ಇದು ಈ ಥರ ಮಕ ಐತೆ.
ಹಾಂ,
ಆ ನಾವಿರೋದಲ್ಲ ಅವು ಹಿಂಗೆ ಬರ್ತಾವ್ರಿ, ಅವು ಹಿಂಗೆ ಕಿವಿಗಳು ಹಿಂಗೆ ಹಿಂಗೆ ಬರುತ್ತೆ ಅದು.
ಹಿಂದಕ್ಕಿರುತ್ತೆ.
ಆ ಜಾತಿ ಆ ಜಾತಿ ಅಂದಲ್ಲ ಆ ಕಿವಿ.
ಹಾಂ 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 ಹಾಂ
ಇವು ಮಾತ್ರ ಅರಿವಿ ಅರಿವಿ ಇದ್ದಂಗೆ ಇರ್ತಾವ್ರಿ ಈ ಥರ ಕಿವಿ ಕಿವಿ. ಆಮೇಲೆ ಶೇಪ್ ಗೀಪ್ ನೋಡಕ್ಕೆ ಹಿಂಗೆ ಕಾಣ್ತಾವ ನಾಯಿ.
ಹಾಂ
ಈ ಕಲರ್ ಮಾತ್ರ ಇದು ಹಂಗೆ ಬರ್ತಾವ, ಅವು ಹಂಗೆ ಬರ್ತಾವ್ರಿ.
ಹಾಂ
ಬೆಳವಣಿಗೆ ಒಳಗೆ ನೀವು ಹಂಗೆ ದೊಡ್ಡವಾದ್ಮೇಲೆ ಗೊತ್ತಾಗುತ್ತೆ ನಿಮಗೆ, ತೂಕ ಜಾಸ್ತಿ ಬರುತ್ತೆ.
ಹ್ಞೂ, ಅದೇನೋ ಪಟ್ಟಿ ಪಟ್ಟಿ ಥರ ಬರುತ್ತೆ ಅಂತಾರಲ್ಲ ಅದರಲ್ಲಿ.
ಪಟ್ಟಿ ಪಟ್ಟಿ ಥರ ಅದರಲ್ಲಿ ಬರುತ್ತೆ ರೀ, ಮುದಳಲ್ಲಿ ಬರ್ತಿಲ್ಲ ಅಂತಲ್ಲ, ಅದರಲ್ಲಿ ವೈಟ್ ಬರುತ್ತೆ.
ಹಾಂ ಹಾಂ ಹಾಂ,
ಅದ್ರದ್ದು ನಾಯಿ ಬೆಳೀತಾ ಬೆಳೀತಾ ಈ ಥರ ಕಾಣಲ್ಲ ರೀ, ತೆಳ್ಳಗೆ ಚೆಕ್ ಕಾಣಂಗೆ ಕಾಣಲ್ಲ ಅದು. ಹ್ಞೂ, ದಪ್ಪ ಕಾಣುತ್ತೆ.
ಓ, ದಪ್ಪ ಕಾಣಿಸುತ್ತೆ. ಹಾಂ ಹಾಂ
ಹಾಂ, ಈ ಥರ ತಳ್ಳ ಒಳ್ಳೆ ಹಂಗೆ ನೋಡೋಕೆ ಇದು ಮುಧೋಳ ಅನ್ಬೇಕ್ರಿ ಇದು ನೋಡಿದ್ರೆ ಹಂಗೆ ಅದು ಹಂಗೆ ಕಾಣುತ್ತಿಲ್ಲ ಅಂತಲ್ಲ.
ಹಾಂ,
ಬಟ್ ಜನ ಕನ್ಫ್ಯೂಸ್ ಮರಿ ತಗೊಂಡಾಗ ಗೊತ್ತಾಗಲ್ಲ ರೀ ಅದು, ಗೊತ್ತಾಗಲ್ಲ ಅದು.
ಗೊತ್ತಾಗಲ್ಲ ಅವರಿಗೆ.
ಮರಿ ತಗೊಂಡ್ರೆ ಉದ್ದೇಶ ಪಟ್ಟು ನೀವು ಮುಧೋಳ ನಾಯಿ ಅಂದ್ರೆ ತಂದೆ ತಾಯಿ ನೋಡಿ ಇದ್ದ ಕಡೆಗೆ ತಗೋಬೇಕು.
ಹಾಂ ಹಾಂ
ಎಲ್ಲೇ ಯಾರು ತಗೊಳ್ಳಿ.
ಹಾಂ.
ಮುಧೋಳ ನಾಯಿ ಅಂದ್ರೆ ಈಗ ರಾಜಪಾಳ್ಯಮ್ಮ ಕೊಡ್ತಾರೆ, ಇದು ಮುಧೋಳ ತಗಂತ
ಅಲ್ಲ, ಇದಕ್ಕೂ ಅದಕ್ಕೂ ಕ್ರಾಸಿಂಗ್ ಮಾಡಿಸ್ತಾರ ಹೆಂಗೇನಾರ ಇರ್ತದ?
ಕೆಲವರು ಮಾಡಿಸ್ತಾರೆ, ಇಲ್ಲ ಅಂತಲ್ಲ, ಮಾಡಿಸ್ತಾರೆ. ಈಗ ಮುಧೋಳ ಸಾಕಿರ್ತಾರೆ, ಅವ್ರಿಗೆ ರಾಜಪಾಳ್ಯಂ ನಾಯಿ ಐತಿ, ಇದು ಮುಧೋಳ ನಾಯಿ ತಗೊಂಡು ಹೊಡಿಸ್ಬಿಡ್ತಾರೆ, ಗೊತ್ತಾಗಲ್ಲ ಅದು. ಅದು ಬ್ರೀಡ್ ಮಿಕ್ಸ್ ಆಗುತ್ತೆ, ಅದು ಮಿಕ್ಸ್ ಆಗುತ್ತೆ ಅದು ಅದು ತಗೊಂಡ್ರೆ ಗೊತ್ತಾಗಲ್ಲ, ಸೇಮ್ ಬರುತ್ತೆ ರೀ.
ಹ್ಞೂ ಹ್ಞೂ ಮಿಕ್ಸ್ ಆಗುತ್ತೆ. ಅಂದರೆ ಸೇಮ್ ಇದೇ ಥರನೇ ಬರುತ್ತೆ ಹಂಗಾದ್ರೆ. ಹಾಂ,
ಬೆಳವಣಿಗೆ ಬಂದ ಮೇಲೆ ಗೊತ್ತಾಗುತ್ತೆ, ಅದು ದೊಡ್ಡದ ಮೇಲೆ ಒಂದು ಹದಿನೈದು ಗೊತ್ತಾಗಲ್ಲ, ಗೊತ್ತಾ ಗೊತ್ತಾಗಲ್ಲ ಗೊತ್ತಾಗ ಗೊತ್ತಾಗಲ್ಲ.
ಹಂಗಾದ್ರೆ ಸ್ಟಾರ್ಟಿಂಗಲ್ಲಿ ಗೊತ್ತಾಗಲ್ಲ, ಮರಿ ತಗೊಳ್ಳೋ ಯಾರಿಗೂ ಗೊತ್ತಾಗಲ್ಲ. ಹಾಂ, ಮೋಸ ಹೋಗ್ತಾರೆ.
ಕೆಲ ಭಾಳ ಜನ ಹಿಂಗೆ ಮೋಸ ಹೋಗಿದ್ದಾರೆ. ರಾಜಪಾಳ್ಯಂ ತೊಗೊಂಬಂದಾರೆ, ಇಲ್ಲ ನಾನು ಸುಮಾರು ಜನ ನೋಡಿದ್ದೀನಿ. ಆಮೇಲೆ ಕಡೆಗೆ ಆ ಬೇ ಮುಧೋಳ ಅಂತ ಕೊಟ್ಟಿದಾರೆ ಅವರು, ಭಾಳ ರೇಟ್ ಆಯ್ತು ಹಿಂಗೆ ತಗೊಂಬಂದ್ಬಿಟ್ಟಿವಿ.
ಅಲ್ಲ, ಅದೇ ಜಾತಿ ಹೆಸರು ಹೇಳಿ ಕೊಡಲ್ಲ ಹಂಗಾದ್ರೆ ಅವರು.
ಇಲ್ರಿ, ಈಗ ನೀವು ಮುಧೋಳ ಕೇಳ್ತಿ, ಈಗ ಅವ್ರು ಇದು ಮುಧೋಳ ನಾಯಿ ತಗ ಅಂತ ಹೇಳ್ಬಿಡ್ತಾರೆ.
ಹ್ಞೂ ಹ್ಞೂ
ಈ ಥರ ಜ ಈ ಥರ ಐತಿ ಮೋಸ ತಗೊಂಡ್ರೆ ಮೋಸ ಆಗಬಾರ್ದು.
ಅಂದರೆ ಯಾರಿಗೂ ಇದ್ರ ಬಗ್ಗೆ ಅಷ್ಟು ಮಾಹಿತಿ ಇಲ್ಲ ಅಂತ ಹೇಳ್ತಾರೆ.
ಮಾಹಿತಿ ಅಲ್ರಿ. ಮರಿಗಳು ಕೊಡ್ಬೇಕಾದ್ರೆ ರಾಜಪಾಳ್ಯಮ್ಮ ಮರಿನ ಮುಧೋಳ ಮರಿನ ತೊಗೊಂಬಂದಿರಲ್ಲ ಅಂತ ನಾನು ಸುಮಾರು ಜನ ನೋಡಿದ್ದೀನಿ.
ಹಾಂ.
ಈಗ ನಮ್ಮಲ್ಲಿ ಮರಿ ಒಯ್ತಾರಲ್ಲ, ಅಣ್ಣ ಹಿಂಗೆ ದೋಣ ತಂದಾಗ ಹಿಂಗೆ ಆಗ್ಬಿಟ್ಟವು ಅಂತ ಹೇಳ್ತಾರೆ ಅವರು.
ಹ್ಞೂ
ಇಲ್ಲಿ ದೂರ ಅವ್ರು ಇಲ್ಲೇ ಕೌಲತ್ತಿನ ತಾಂಬಂದ್ರು, ನಮ್ಗೆ ಗೊತ್ತಿರೋರು ಅವ್ರು.
ಕೌಲತ್ತಲ್ಲಿ.
ಹಾ, ಕೌಲತ್ತಿನ ತಾಂಬ ನಮ್ಮ ಗೊತ್ತಿರೋರು ಅವ್ರು.
ಹಾಂ, ಇಲ್ಲೇ ನಮ್ಮ ಹತ್ರನೇ, ದೂರ ಅಲ್ಲ.
ಹಾಂ
ಅವ್ರು ತಾಂಬಂದ್ರು ಫಸ್ಟ್ ಮುಧೋಳ ತಾಂಬಂದ್ರು.
ಹಾಂ
ಅವ್ರು ಮುಧೋಳಲ್ಲ, ರಾಜಬಳ್ಳಮ್ಮ. ನಮ್ಮ ಅಣ್ಣವ್ರ ಹೋಗಿ ಮೇಲೆ ಗೊತ್ತಾಯ್ತು ಅವ್ರಿಗೆ ಹೇಳಿ ಮೇಕೆ. ಅವ್ರು ಇದು ಬರ್ತಾರಲ್ಲ, ಲೈಟ್ ಬರ್ತಾ ಇಲ್ಲ ಅಂತ ಅಂತಂದು ಇದು ಮಾಡಿದ್ರು.
ಹಾಂ.
ಆಮೇಲೆ ಗೊತ್ತಾಯ್ತು ರಾಜಬಳ್ಳಮ್ಮ ಅಂತ. ಅಮ್ಮನಾರು ಹೋಗಿ
ಅಂದರೆ ಮರಿ ಇದ್ದಾಗಲೇ ಇದೆಲ್ಲ ಕನ್ಫ್ಯೂಸ್ ಆಗೋದು.
ಹಾಂ, ಮರಿ ಇದ್ದಾಗ ರೀ. ಆಮೇಲೆ ತಗೋಣ ಹೊತ್ನಾಗ ರೀ ಒಂದು ಬಿಟ್ಟು ನಾಲ್ಕು ಕಡೆ ಕೇಳೇ ತಗೋಬೇಕು.
ಹ್ಞೂ
ಮುದಾಳ್ ತಗೋಬೇಕಂದ್ರೆ ಬಟ್ ಸಮ್ ರಾಜಪಾಳ್ಯ ಮುದಾಳ್ ಕಳ್ಸಿರ
ಕೇಳ್ತಾ ಹೋಗ್ಬೇಕು.
ಹ್ಞೂ ಹ್ಞೂ
ಮುದಾಳ್ ನಾಯಿ ಉತ್ತಮ ರೀ. ಮುದಾಳ್ ನಾಯಿನೂ ಸಾಕ್ಬೇಕಲ್ಲ ಅಂತಲ್ಲ, ಬಟ್ ರಾಜಪಾಳ್ಯ ಉತ್ತಮ. ಈ ಕೆಲಸ ಅದು ಮಾಡಲ್ಲ ಮಾಡಲ್ಲ
ಮಾಡಲ್ಲ.
ಆಮೇಲೆ ಅದು ನಮ್ಮಲ್ಲಿದಲ್ಲ, ಅದು
ಹೌದು,
ನಮ್ಮಲ್ಲಿ ಬ್ರೀಡಿಂಗ್ ಅಲ್ರಿ.
ಅದು ನಮ್ಮ ಕರ್ನಾಟಕದಲ್ಲ ಅದು,
ಆಮೇಲೆ ಕಡೆ ಅಷ್ಟು ಹುಷಾರಿನೇ ಬರಲ್ಲ ಇದು
ಬೇರೆ ಕಡೆದು ಅದು ಇದು.
ಅಲ್ಲೆಲ್ಲ ಆಂಧ್ರ ಕಡೆ ಇದಲ್ಲ, ಆಂಧ್ರ ತಮಿಳ್ನಾಡಲ್ಲ ಅಲ್ಲ ರಾಜಬಳ್ಳಮ್ಮ ಅಲ್ಲ ಅದು, ನಮ್ಮಲ್ಲಿ ಇದಲ್ಲ ಅದು, ಬರಲ್ಲ ಅದು, ಹೈಟ್ ಬರಲ್ಲ ಅದು.
ಹ್ಞೂ ಹ್ಞೂ ಹೈಟ್ ಬರಲ್ಲ.
ಆಮೇಲೆ ನೋಡ ಎಲ್ಲ ಈಗ ಕೊಡೋ, ಈಗ ನಾವು ಕೇಳ್ತೇವೆ ರೀ ಮುಧೋಳ್ ಬೇಕಂತ ನಾವು ತಗಂತೇವೆ, ಅದು ಹೈಟ್ ಬರಲ್ಲ ಅಂದ್ರೆ ಮುಧೋಳಿಗೆ ಒಂಥರ ಕೆಟ್ಟ ಹೆಸ್ರು ಮಾಡಿದಂಗೆ ಏನಂದ್ರೆ ಏ ಮುಧೋಳ್ ಹೈಟ್ ಬರ್ತಾ ಇಲ್ಲ ಅದು, ಅವ್ರಿಗೆ ತಗೊಂಡಿರೋದು ಫಸ್ಟ್ ಆಫ್ ಆಲ್ ಇಂಥ ನೋಡ್ತಾರೆ, ಅದನ್ನ
ಹ್ಞೂ
ರಾಜಪಾಳ್ಯಮ್ಮ.
ರಾಜಪಾಳ್ಯಂ.
ರಾಜಬಳ್ಳಮ್ಮ ತಗೊಂಡ್ತಾರೆ.
ಗ್ರೇ ಹೊಂಡ್ ಅಂತ ಹೇಳ್ತಾ ಅದು ಒಂದು ಅದು ಅದು ಮುದಾಳ್ ನಾಯಿನ, ಅದು ಹೆಸರು ಚೇಂಜ್ ರೀ ಆದರೂ.
ಹಾಂ,
ಬಟ್ ಬೆಳವಣಿಗೆನ ಅದಕ್ಕೆ ಇದಕ್ಕೆ ಕಂಪೇರ್ ಮಾಡಿ ಅದು ಚೇಂಜ್ ಚೇಂಜ್ ಅದ್ರ ಕೆಲಸನ ಅದನ್ನ ರೇಸ್ಗೆಲ್ಲ ಬಳಸ್ತಾರಲ್ಲ ಅಂತಲ್ಲ, ಅದನ್ನು ಬಳಸ್ತಾರಿಲ್ಲ ಅಂತಲ್ಲ.
ರೇಸ್ಗೂ ಕೂಡ ಬಳಸ್ತಾರೆ. ಹ್ಞೂ
ಬಟ್ ಏನಪ್ಪ ಅಂದ್ರೆ ಅದು ಗ್ರೇ ಹೊಂಡ ಜಾತಿನ ಬೇರೆ, ಜಾತಿನ ಬೇರೆ, ಮುದಾಳ್ ಜಾತಿನ ಬೇರೆ
ಜಾತಿನೇ ಬೇರೆ ಆಗುತ್ತೆ ಅದು. ಜಾತಿ ಬೇರೆ, ಬಟ್ ಕಾಣಿಸೋದು ಮಾತ್ರ ಈ ಥರ.
ಈ ಥರ. ಆದ್ರೆ ಅದ್ರ ಬದಲಾವಣೆ ಕಾಣುತ್ತೆ ಅದರಲ್ಲಿ, ಅದರ ಬದಲಾವಣೆ ಅದರ ಕಾಣುತ್ತೆ. ಅದ್ರ ಕೆಲಸ ಮಾಡೋದಾಗಲಿ, ಅದ್ರ ಬೆಳವಣಿಗೆ ಆಗಲಿ, ಬೆಳೆದ ಮೇಲೆ ಅದ್ರ ಡಿಫ್ರೆಂಟ್.
ಹಾಂ, ಒಟ್ಟು ಟೋಟಲಿ ಡಿಫ್ರೆಂಟ್, ಜಾತಿನೇ ಬೇರೆ, ಡಿಫ್ರೆಂಟ್ ಆಗೇ ಇರುತ್ತೆ ಅದು.
ಹೌದು ರೀ. ಈಗ ರಾಜಪಾಳ್ಯಂ ಆಗಿರ್ಬೋದು, ಮತ್ತೊಂದು ಆಗಿರ್ಬೋದು, ಮುದಾಳ್ ನಾಯಿ ಅಂತಂದು ಹೇಳ್ತಾವ.
ಹಾಂ,
ಆ ಮುದಾಳ್ ನಾಯಿ ಬಂದಂಗೆ ಸೇಪ್ ಆದರೂ ಬಾಲದಲ್ಲಿ ಆಗಲಿ, ಕಿವಿಯಲ್ಲಿ ಆಗಲಿ, ಬಾಡಿಯಲ್ಲಿ ಆಗಲಿ ಡೆವಲಪ್ಮೆಂಟ್ ಬರೋಲ್ಲ.
ಬರಲ್ಲ.
ಈ ಜಾತಿ ಜಾತಿ ಏನೈತಿ, ಈ ಜಾತಿ ಇದಕ್ಕೆ ಬರೋದು, ಆ ಜಾತಿ ಅದಕ್ಕೆ ಬರೋದು. ರೀ ನೋಡ್ರಿ, ಈಗ ನೀವು ರಾಜಪಾಳ್ಯಂ ಬಂದಿರಲ್ಲ, ಈ ಕಿವಿ ಏನೈತಲ್ಲ, ಕಿವಿ ಇವು ಈ ಥರ ಬರ್ಬೇಕು ಮುದೋಳದ್ದು.
ಹಾಂ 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 ಬರಲ್ಲ.
ರಾಜಪಾಳ್ಯಂ ಈ ಥರ ಬರಲ್ಲ. ಆಮೇಲೆ ಶೇಪು ಈಗ ನೀವು ನೀವೇ ಹಿಡ್ಕೊಂಡು ನೋಡಿಬಿಡ್ರಿ, ಹಿಂಗೆ ಉದ್ದ ಹೆಂಗೆ ಬರ್ತೈತೆ?
ಮುಖದ್ದು. ಹಾಂ, ಹೈಟ್ ಉದ್ದ ಜಾಸ್ತಿ ಬರುತ್ತೆ ಇದು, ಅದು ಬರಲ್ಲ.
ಹಾಂ, ಉದ್ದ ಜಾಸ್ತಿ ಬರ್ತದೆ, ಅದು ಇಷ್ಟು ಬರಲ್ಲ. ಹಾಂ, ಆಮೇಲೆ ಬಾಡಿ ನೋಡಿರಿ, ಡೆವಲಪ್ಮೆಂಟ್ ಹಿಂಗೆ ಬರಲ್ಲ, ಹೈಟ್ ಬರಲ್ಲ, ಇಷ್ಟು ಹೈಟ್ ಬರಲ್ಲ, ಇಷ್ಟು ಉದ್ದನೂ ಬರಲ್ಲ.
ಬಾಡಿ ಹೈಟ್ ಬರುತ್ತೆ, ಇಷ್ಟು ಹೈಟ್ ಬರಲ್ಲ.
ಬಾಲ ನೋಡಿಬಿಡ್ರಿ ನೀವು ಹೆಂಗೈತೆ. ಹಾಂ, ಬಾಲ ಉದ್ದ.
ಬಾಲನು ಅಷ್ಟು ಉದ್ದ ಇರುತ್ತೆ.
ಹ್ಞೂ, ಈ ಥರ ಇವು ಸೆಲೆಕ್ಷನ್ ಮಾಡಿ ಮರಿ ತಗೋವಾಗ ಇಂತೆ ತಾಯಿ ತಂದೆ ಮರಿನ ತಗೋಬೇಕು.
ಹಾಂ ಹಾಂ ಹಾಂ
ಅದು ಇದಕ್ಕಿಂತ ತೂಕ ಬರುತ್ತಿಲ್ಲ ಅಂತಲ್ಲ, ನೋಡಕ್ಕೆ ಚಂದ ಕಾಣುತ್ತೆ, ಬಟ್ ಅದು ಈ ಥರ ಚಕ್ಕಿಗೆ ಬಂದಂಗೆ ಬರಲ್ಲ, ಬರಲ್ಲ ಅದು.
ಹಾಂ ಹಾಂ ಅಂದರೆ ಇಷ್ಟು ಹೈಟ್ ಬರಲ್ಲ, ಅದು ಮುಟ್ಬೋದಲ್ಲ?
ಮುಟ್ರಿ ಮುಟ್ರಿ ಏನು ಮಾಡೋದು, ನಾವು ಹಿಡ್ಕೊಂಡಲ್ಲ.
ಇಷ್ಟು ಹೈಟ್ ಬರಲ್ಲ.
ಹಾಂ ಬರಲ್ಲ ರೀ, ಇಷ್ಟು ಹೈಟ್ ಬರಲ್ಲ, ಇಷ್ಟು ಉದ್ದ ಬರಲ್ಲ.
ಹಾಂ ಹಾಂ
ಈ ಬಾಲಾಗೆಲ್ಲ ನೋಡಿದೆಲ್ಲ ಹಂಗಾಗಿ ಒಂಥರ ಉದ್ದ ಬರ್ಬೇಕು ರೀ ಈ ಥರ.
ಬಾಲನ್ನು ಕೂಡ ಉದ್ದ ಬರಬೇಕು.
ಹಾಂ ಬಾಲ ಉದ್ದ ಬರ್ಬೇಕು ರೀ. ನೋಡಿ ನಮ್ಮ ಯಾವ ಫೀಮೇಲಾರ ನೋಡ್ರಿ ಹೆಂಗದಾವ, ಶೇಪ್ ಹೆಂಗದಾವ. ಫೀಮೇಲ್ಗೆ ಮೇಲ್ಗೆ ಹೈಟ್ ಇಲ್ಲ ಹೈಟ್ ಬರಲ್ಲ.
ಫೀಮೇಲ್ ಹೈಟ್ ಬರಲ್ಲ, ಯಾವ ಕಾರಣಕ್ಕೂ ಬರಲ್ಲ.
ಮೊದಲ ಅಷ್ಟು ಹೈ ಇದು ಗಂಡು ಅಷ್ಟು ಹೈಟ್ ಬರಲ್ಲ ರೀ.
ಹಾಂ ಹಾಂ ಇದು ಶೇಪ್ ಕೂಡ ಅಷ್ಟೇ ಮುಖದ್ದು ಉದ್ದ.
ಒಂದು ಇಪ್ಪತ್ತೆಂಟು ಹಾಂ ಸೇಪ್ ಹೌದು ರೀ, ಇಪ್ಪತ್ತೆಂಟು ಇಪ್ಪತ್ತೊಂಬತ್ತು ಇಂಚ್ ಬರ್ಬೇಕಾದ್ರೆ ಭಾಳ ಆತ್ರಿ ಫೀಮೇಲ್.
ಫಿಮೇಲ್ ಹೌದು.
ಇದು ಗಂಡು ಬಂದ್ಬಿಟ್ಟು ಮೂವತ್ತೈದರ ಮಟನ ಬರ್ತಾವೆ ರೀ.
ಹಾಂ ಹಾಂ
ನಾಯಿ ಬಾಲ ಹಂಗೆ ಹೆಸ್ರು ಕಾಯ್ದಂಗೆ ಬರ್ಬೇಕು, ಉದ್ದ ಹಂಗೆ ಬರ್ಬೇಕು ರೀ ಬಾಲ.
<laughs>
ಹ್ಞೂ ಈ ಥರ ಬರ್ಬೇಕು ರೀ ಬಾಲ. ಕಿವಿ ನೋಡ್ರಿ, ಮಕ ನೋಡ್ರಿ,
ಟೋಟಲಿ ಮೇಲು ಫಿಮೇಲ್ಗೂ ಸ್ವಲ್ಪ ಡಿಫ್ರೆನ್ಸ್ ಇದ್ದೇ ಇರುತ್ತೆ.
ವ್ಯತ್ಯಾಸ ಡಿಫ್ರೆನ್ಸ್ ಹೌದು ರೀ ಹೌದು. ಯಾವ ಜಾತಿ ಅಲ್ಲ ರೀ, ಗಂಡು ಯಾವ್ದ್ರ ಯಾಕಾಲಿ ಅದು ಸ್ವಲ್ಪ ಜಾಸ್ತಿನೇ ಇರುತ್ತೆ.
ಹಾಂ ಹಾಂ ಜಾಸ್ತಿನೇ ಇರುತ್ತೆ.
ಹ್ಞೂ ಅಂದ್ರೆ ಈ ಥರ ಗುಮ್ಮಟೆ ಎಲ್ಲಕ್ಕೂ ಬರ್ಬೇಕು ರೀ ಇದು. ಈ ಗುಮ್ಮಟೆ ಐತಲ್ಲ ವಿಶೇಷತೆ ಈ ನಾಯಿ.
ಇದು ಒಂದು ವಿಶೇಷತೆ ಇದರಲ್ಲಿ, ಗುಮ್ಟ ಬರಲೇಬೇಕು.
ಹ್ಞೂ ತಲೆ ಹಾಂ ಬರಲೇಬೇಕು ರೀ ಮೊದಲಕ. ಯಾವ ಕರ ಚೆಕ್ ಮಾಡಿರಿ ಫೀಮೇಲ್ ರಾಜಪಾಳ್ಯಂ ಈ ಥರ ಬರಲ್ಲ ರೀ, ಅದು ಗುಮ್ಮಟೆ ಬರಲ್ಲ.
ಮೇಲಲ್ಲಿ ಇರುತ್ತೆ, ಫಿಮೇಲಲ್ಲಿ ಇರುತ್ತೆ, ಬರಲ್ಲ.
ಈ ನಾಯಿ ಬೈ ಚಾನ್ಸ್ ಸತ್ರೂ ಸಹಿತ ಎಲ ಬರುತ್ತಲ್ಲ, ಎಲಬು ಸಹಿತ ಗುಮ್ಮಟೆ ಹಂಗಾರ್ತದೆ ನೋಡ್ರಿ.
ಹಾಂ
ಈ ಮಟನ್ ಎಲ್ಲ ವೇಸ್ಟೇಜ್ ನಾವು ತಿನ್ಕೊಂಡು ಹೋಗ್ತಾವಲ್ಲ ಹುಳ ಬಿದ್ದು ಸತ್ತು ಹೋದ್ಮೇಲೆ ಈ ತಲೆ ಬುಲ್ಟಿ ನೋಡಿದ್ರೆ ಈಕಂದು ನಮ್ಮ ಅನುಭವ ಆತಂದ್ರೆ ಆ ಥರ ಆಗಿತ್ತು.
ಹಾಂ ಹಾಂ ಹಾಂ
ನಮ್ಮದು ಒಂದು ನಾಯಿ ತಿರ್ಕೊಂಡಿತ್ತು, ಮುಚ್ಚಿದ್ವಿ.
ಹಾಂ
ಅದು ಏನೇನೋ ಮಾಡಿ ಮತ್ತೆ ನಾಯಿಗಳು ಪಾಪ ಬ್ಯಾ ಅದನ್ನ ಕ ಭಾರಿ ಹಚ್ಕೊಂಬಿಟ್ಟಿದ್ವು.
ಹಾಂ
ಉಗಿದ ಮೇಲೆ ನಾವು ಹೊರ ತೆಗೆದ್ಬಿಟ್ವು ಅದನ್ನು.
ಉಗಿದ ಮೇಲೆ ಕೂಡ ತಕೊಂಡು.
ಹಾಂ ತಿರ್ಗಾ ಒಂದು ಎಂಟು ಹತ್ತು ದಿನ ಪಾಪ ನಾವು ಎಳ್ಕೊಂಡು ಆ ಕಡೆ ಬಿಟ್ವಿ.
ಹಾಂ ಹಾಂ
ಫುಲ್ ಡ್ರೈ ಆದಮೇಲೆ ನೋಡ್ತೇವೆ ಗುಮ್ಮಟಿ ಸಹಿತ ತಲೆ ಮೇಲೆ ಹೆಂಗೆ ಕಾಣುತ್ತೆ ರೀ ಇದು. ನಾವು ಇದೈತಲ್ಲ ಇದು, ಇದು ಒಂಥರ ಗುಳ್ಳಿ ಟೈಪು.
ಹಾಂ ಹಂಗೆ ಇರುತ್ತದು.
ಹ್ಞೂ ಹೌದು ರೀ, ಇದು ಎಲಬಲೆ ಬಂದ್ಬಿಡುತ್ತೆ ಅದು. ನೀವು ಬೇರೆ ಜಾತಿಗಳಿಗೆ ಯಾವ ಕೊಂಡ್ರೆ
ಹೌದೌದು.
ಆಮೇಲೆ ಇನ್ನೊಂದು ಏನಪ್ಪ ಅಂದರೆ
ಇರಲ್ಲ.
ಹಾಂ ಹಾಂ
ಈ ತೋಟ ಇರ್ತವೆ, ಮಂಗಳು ಬರ್ತವೆ. ಇವು ನಾಯಿ ಇದಾವಲ್ಲ, ಒಂದು ಮಂಗರಲ್ಲ ನಮ್ಮ ಕಡೆಗೆ ಇಲ್ಲೆಲ್ಲ
ಮಂಗಗಳು ಇರಲ್ಲ
ಮಂಗಗಳು ಮಂಗ
ಒಟ್ಟೆ ಇರಂಗಿಲ್ಲ,
ಅಂದರೆ ಮುಧೋಳ ಇದ್ದ ಹತ್ರ ಇರಲ್ಲ, ಬೇರೆ ಇದ್ದರೆ ಇರ್ಬೋದಾ?
ಇರ ಅಂತ ನೋಡ್ರಿ ಹೇಳ್ತಾನೆ.
ಇರ್ಬೋದು. ಬಟ್ ನಮ್ಮಲ್ಲಿ ಎಲ್ಲ ಐತಲ್ಲ ಇಲ್ಲೆಲ್ಲ ಮಂಗಳು ಬರಂಗೇ ಇಲ್ಲ.
ಹಾಂ ಹಾಂ ಹಾಂ
ನೀವು ಮಂಗ ಪಂಗ ಕಾಟತ್ತು ಅಂದ್ರೆ ಹೊಲಗಳಿಗೆ, ಈ ಮೊದಲ ನಾಯಿ ಒಂದು ಎರಡು ನಾಯಿ ಇದ್ದು ಅಂದ್ರೆ ಅವ್ರ ತೋಟ ಆಗಿರ್ಬೋದು, ಮತ್ತೊಂದು ಸು ಏನಾರು ಆಗಿರ್ಬೋದು ರೈತರದ್ದು ಒಟ್ಟ ಒಂದು
ಹ್ಞೂ ಹಾಂ ಹಾಂ ಅಂದರೆ ಇದ್ರ ನೋಡಿ ಎದುರ್ತಾವ ಅಥವಾ ಇದು ಬೊಗಳೋದಕ್ಕೆ ಎದುರ್ತಾವ?
ಬೊಗಳದಲ್ರಿ. ಇದು ಒಂದು ಅದು ಇಳಿಯೋದು ನೋಡೋದು ಬೊಗಳಲ್ಲ ಅದು.
ಹಾಂ
ಅದು ಒಂದು ಸಲ ಅದನ್ನ ಅಟ್ಯಾಕ್ ಮಾಡ್ತಂದ್ರೆ ಜೀವನದಾಗ ನಿಮ್ಮ ಹೊಲ ಕಡೆ ಬರೋದಲ್ಲ ಅದು.
ಅದು ಬಂದೇ ಇರಂಗಿಲ್ಲ ಅವು.
ಓ ಹೋ
ಅದಲ್ಲ ಅದ್ರ ಜೊತೆಗಾರ ಯಾವ ಬಂದಾರಲ್ಲ ಅಲ್ಲಿ, ಯಾವ ಬರಲ್ಲ.
ಮಂಗ ಮೂಷೆ ಯಾವ ಬರಂಗಿಲ್ಲ.
ಈಗ ಮರ ಮರನ ಅಂಡ್ರಕ್ಕೆ ಹೋಗ್ತೇವೆ ಇವು ನಾವು.